ಇಲ್ಲಿ ಕೆಮಿಸ್ಟ್ರಿ ಕಲಿಯುವಂಥವ್ರು ಯಾರಿದ್ರೆ ಗೊತ್ತಿರುತ್ತೆ, ಡಾಕ್ಟರ್ ಲೀನಸ್ ಪೌಲಿಂಗ್ ಅಂತ ಬಹುದೊಡ್ಡ ವಿಜ್ಞಾನಿ, 2 ಬಾರಿ ನೊಬೆಲ್ ಪ್ರಶಸ್ತಿ ಬಂದಂಥ ಮನುಷ್ಯ. ಒಂದ್ಸಲ ರಸಾಯನಶಾಸ್ತ್ರಕ್ಕೆ, ಇನ್ನೊಂದ್ಸಲ ಶಾಂತಿಗೋಸ್ಕರ ಬಂದಂಥದ್ದು. ಅವ್ರು ನಾನು ಹುಡುಗನಾಗಿದ್ದಾಗ ನೋಡಿದ್ದೆ, 71ನೇ ಇಸ್ವಿಯಲ್ಲಿ ಅವ್ರನ್ನ ದೆಹಲಿಯಲ್ಲಿ ನೋಡಿದ್ದೆ. ನಾನು ಪೇಪರ್ ಪ್ರೆಸೆಂಟ್ ಮಾಡಬೇಕಾಗಿತ್ತು. ಲೀನಸ್ ಪೌಲಿಂಗ್ ಬಂದಿದ್ರು. ಟೊಮ್ಯಾಟೊ, ಕೆಂಪು ಟೊಮ್ಯಾಟೊ ಇದ್ದಂಗೆ ಎಷ್ಟೆತ್ರ, 6 ಅಡಿ 3 ಇಂಚ್ ಎತ್ತರ. ಏನು ಪರ್ಸನಾಲಿಟಿ ಅದು. ಅದು ದೂರಿಂದ ನೋಡ್ತಿದ್ದೆ, ವಿಜ್ಞಾನ ಭವನದಲ್ಲಿ ಅಲ್ಲಿ ಕೂತಿದ್ದೀನಿ, ಇಲ್ಲಿ ಕೂತಿದ್ದಾರೆ ಅಂತ ಮಾತಾಡ್ತಿದ್ದಾರೆ. ವಿಕ್ರಮ್ ಸಾರಾಭಾಯಿ ಆರ್ಗನೈಸಿಂಗ್ ಸೆಕ್ರೆಟರಿ. ನಿಮ್ಗೆ ಗೊತ್ತು ವಿಕ್ರಮ್ ಸಾರಾಭಾಯಿ ನಮ್ಮ ಸ್ಪೇಸ್ ರಿಸರ್ಚ್ ತಂದೆಯವರು, father of Indian space mission. ಅವ್ರು ಏನ್ ಮಾಡಿದ್ದಾರೆ, ಹಿಂದಿನ ದಿವಸ ಕರ್ಕೊಂಡು ಡೆಲ್ಲಿ, ಚಂಡೀಗಢ ಎಲ್ಲ ಒಳ್ಳೊಳ್ಳೆ ಶಾಲೆ ಕಾಲೇಜ್ ತೋರಿಸ್ಕೊಂಡು ಬಂದಿದ್ದಾರೆ. ಒಂದು ತಪ್ಪು ಮಾಡಿಬಿಟ್ರು ವಿಕ್ರಮ್ ಸಾರಾಭಾಯಿ. ಓಪನ್ ಸೆಷನ್ ಅಲ್ಲೇ ಕೇಳಿಬಿಟ್ರು, Doctor Pauling, you have seen some of the best schools and colleges, what is your opinion about them ಅಂತ ಕೇಳಿದ್ರು. ಕೇಳಬಾರ್ದಾಗಿತ್ತು. ಆತ ನೇರ ಮಾತಾಡೋ ಮನುಷ್ಯ. ಪ್ರೆಸಿಡೆಂಟ್ಗೆ ಬೈದಿದ್ದ ನ್ಯಾಷನಲ್ ಟೆಲಿವಿಷನ್ ಅಲ್ಲಿ ಅಂತ ಇವರು ಬಿಡ್ತಾರೆ. ತಕ್ಷಣ ಹೇಳ್ದ, sorry Vikram, you asked for it, therefore you asking for it. Answer shock ಆಗ್ಬೇಕು ಯಾರಿಗಾದ್ರು. ಎಸ್, ಬಹಳ ಜನ ಶಿಕ್ಷಕರನ್ನ ಭೇಟಿಯಾದೆ. You got first grade buildings, second grade laboratories, I am sorry, third grade teachers. ಎಂಥ ಶಾಕ್ ಆಯ್ತು ಗೊತ್ತಾ? ಅಂತ ಹೇಳಿದ, ನಾನು ದಯವಿಟ್ಟು ಜನರಲೈಸ್ ಮಾಡ್ತಾ ಇಲ್ಲ, my assessment is different. ನಾನು ನಿಮ್ಮ ಲೈಬ್ರರಿಗೆ ಹೋದೆ, ಅದ್ಭುತ ಪುಸ್ತಕ ಇದಾವೆ ನಿಮ್ಮ ಲೈಬ್ರರಿಯಲ್ಲಿ. ಒಂದು ಮಾಡರ್ನ್ ಪುಸ್ತಕ ತಗೊಂಡೆ, ಚೆನ್ನಾಗಿರೋ ಪುಸ್ತಕ ಕೇಳಿದೆ. ನಾನು ಓದೋ ರೀತಿ ಹಿಂದಿನ ಪೇಜಿಂದ ಓದ್ತೀನಿ, ಕೊನೆ ಪೇಜ್ ಓದಿ, ಇಶ್ಯೂ ಪೇಜ್ ಅಂತ ಇರುತ್ತಲ್ಲ. ಎಷ್ಟು ಜನ ಮೇಷ್ಟ್ರು ತೊಗೊಂಡಿದ್ದಾರೆ ಪುಸ್ತಕ ಇದನ್ನ ಅಂತ ಕೇಳಿದೆ. Not many sir. ಲ್ಯಾಬ್ರೋಟರಿಗೆ ಹೋದೆ, ಡಿಜಿಟಲ್ ವೋಲ್ಟಾಮೀಟರ್ ಇತ್ತಲ್ಲೊಂದು, ಬಹಳ ಖುಷಿ ಆಯ್ತು. ಮಕ್ಕಳಿಗೆ ಎಷ್ಟು ಕೊಡ್ತೀರಿ ಇದನ್ನ ಅಂತ ಕೇಳಿದೆ. ಅವ್ರ ಟೀಚರ್ ಎದುರು, ನಮ್ಮ ಮಕ್ಕಳಿಗೆ ಕೊಡಲ್ಲ ಸರ್, ಮುರಿದು ಹಾಕ್ಬಿಡ್ತಾರೆ, ಕಪಾಟಲ್ಲಿ ಇಟ್ಟಿರ್ತೀವಿ ಸರ್. ಅದಕ್ಕೆ ಅವ್ರು ಹೇಳಿದ್ರು, it's better to use a coconut shell as a voltameter rather digital voltameter not used. ಒಂದು ಪ್ರಶ್ನೆ ಕೇಳಿದೆ, ಎಲ್ಲ ಟೀಚರ್ಸ್ ಒಂದೇ ಪ್ರಶ್ನೆ ಕೇಳಿದೆ, ಯಾರು ಸರಿಯಾಗಿ ಉತ್ತರ ಕೊಡಲಿಲ್ಲ. ಒಂದು ಪ್ರಶ್ನೆ ಏನು? ನೀನು ಕಳೆದ ವರ್ಷ, ಹೋದ ವರ್ಷ ನಿಮ್ಮ ವಿಷಯದಲ್ಲಿ ಓದಿದಂಥ 3 ಪುಸ್ತಕದ ಹೆಸರು ಹೇಳಿ ನನಗೆ ಅಂತ ಕೇಳಿದೆ. ದೊಡ್ಡ ಪ್ರಶ್ನೆ ಅಲ್ಲ. ಹೋದ ವರ್ಷ ನಿಮ್ಮ ವಿಷಯದಲ್ಲೇನೆ ನೀವು ಓದಿದಂಥ 3 ಪುಸ್ತಕದ ಹೆಸರು ಹೇಳಿ, ವಿಮರ್ಶೆ ಬೇಕಾಗಿಲ್ಲ, ಹೆಸರು ಹೇಳಿ ಅಂತ. ಯಾರು ಹೇಳಕ್ಕಾಗಲಿಲ್ಲ. ಅಂದ್ರೆ ಏನಂತ, 3 ಓದೋದು ಬಿಟ್ಟಿದ್ದಾರೆ ಎಲ್ಲರೂ ಅಂತ. ಟೆಕ್ಸ್ಟ್ ಬುಕ್ ಓದಿದ್ದೀವಿ, ಟೆಕ್ಸ್ಟ್ ಬುಕ್ಕೇ ಕಲಿಸಿದ್ದೀವಿ. ಅವ್ರು ಹೇಳಿದ್ರು, condition should be reversed in India. You should have first grade teachers, second grade laboratories and third grade building, no problem.
ಇವತ್ತಿಗಾದರೂ he became the director of MIT, Massachusetts Institute of Technology ಅಂತಿದೆ ಬಾಸ್ಟನ್ನಲ್ಲಿ, one of the best universities in the world. ಮುಂದೆ ಭಗವಂತನ ಕೃಪೆ ಹೇಗಿತ್ತು ಅಂದರೆ, ನಾನು ಯಾರನ್ನ ಆರಾಧ್ಯ ದೈವ ಅಂತ ಕರಿತಿದ್ನೋ, ಲೀನಸ್ ಪಾಲಿಂಗ್ ಕೆಮಿಸ್ಟ್ರಿಯಲ್ಲಿ theory of chemical bond Nobel ಪ್ರಶಸ್ತಿ ಬಂದಂಥ ಮನುಷ್ಯ. ಇದು ಕೆಮಿಕಲ್ ಬಾಂಡಿಂಗ್ ಬಗ್ಗೆ ನಮಗೆ ಐಡಿಯಾ ಇರೋದೇ ಲೀನಸ್ ಪಾಲಿಂಗ್ನಾಗಿರೋದು. ಆ ಅನುಕರಣ ಆದರ್ಶ ನನ್ನ ವಿಷಯ ವಿದ್ಯಾರ್ಥಿಗೆ. ಭಗವಂತನ ಕೃಪೆಯಿಂದ ನಾನು ಬಾಸ್ಟನ್ ಹೋಗಿ ಅವ್ರ ಜೊತೆಗೆ 20 ದಿವಸ ಇರುವಂಥ ಅವಕಾಶ ಇತ್ತು, ಅವ್ರ ಜೊತೆ ಕೆಲಸ ಮಾಡುವಂಥ ಅದ್ಭುತ ಮನುಷ್ಯ. ಈ ಪ್ರೇರಣಾದಾಯಕ ಅಂತಲ್ಲ, ಪ್ರೇರಣಾ ಕೊಡೋದಂದ್ರೆ ಹೇಗಿತ್ತು ಅಂದ್ರೆ, ಲೀನಸ್ ಪಾಲಿಂಗ್ ತಮ್ಮ ಚೇಂಬರಿಂದ ಹೊರಗೆ ಬಂದರು, ಲ್ಯಾಬೊರೇಟರಿ ಹುಡುಗರು ಕೆಲಸ ಮಾಡ್ತಿದ್ದಾರೆ. ಇಬ್ಬರು ಚೀನಿ ಹುಡುಗರಿದ್ರು. ಇವ್ರು ಹೋಗಿ ಹುಡುಗನ್ ಕೇಳ್ತಾರೆ, ಕಲ್ಪನೆ ಮಾಡ್ಕೊಳ್ಳಿ ಮಕ್ಕಳು ಹೆಂಗಿದೆ, ಬಿಗಿನರ್ ಹುಡುಗ ರಿಸರ್ಚ್ ಮಾಡ್ತಿದ್ದಾನೆ. ಪಾಲಿಂಗ್ ಹೋಗಿ ಕೇಳ್ತಾರೆ, who will get the next Nobel Prize in chemistry? ಅವ್ನು ಗಾಬರಿ, ಹೋದ ವರ್ಷ ಯಾರಿಗೆ ಬಂದಿದೆ ಅಂತ ಹೇಳ್ಬೋದು, ಮುಂದಿನ ವರ್ಷ ಯಾರಿಗೆ ಬರುತ್ತೆ ಅಂತ ಹೆಂಗೆ ಹೇಳೋದು ಅವನು? How do I know ಅಂದವನು. ಅವನ ಎದೆ ಗುದ್ದಿದ್ರು, why not you, why not you, ನಿನಗೆ ಯಾಕೆ ಬರ್ಬಾರ್ದು ನೊಬೆಲ್ ಪ್ರೈಸ್? ಅವಂದ ಎಲ್ಲ ಇವನ ಈಗ ತಾನೇ ರಿಸರ್ಚ್ ಶುರು ಮಾಡಿದ್ದೀನಿ ನಾನು. ಇದು ಹೆಂಗಂದ್ರೆ ಬ್ಯಾಟ್ ಹಿಡ್ಕೊಂಡು ಮರುದಿವ್ಸನೇ 100 100 ಸೆಂಚುರಿ ಆಯ್ತಾ ನಿಂದು ಅಂತ ಕೇಳಿದೆ ತೆಂಡೂಲ್ಕರ್ ಹಂಗೆ. ಬ್ಯಾಟ್ ಹಿಡಿದು ಈಗ ಕಲ್ತಿದ್ದೀನಿ ನಾನು, why not you ಅಂತ ಹೇಳಿದೆ. ನಿಮ್ಗೆ ಆಶ್ಚರ್ಯ ಆಗತ್ತೆ, ಅದು ಎಷ್ಟು ಟ್ರಿಗರ್ ಮಾಡಿರ್ಬೇಕು ಹೊರಗಡೆ ಅಂದ್ರೆ, ಮುಂದೆ 6 ವರ್ಷದ ನಂತರ ಆ ಇಬ್ಬರು ಚೀನಿ ವಿದ್ಯಾರ್ಥಿಗಳ ಜೊತೆಯಾಗಿ ಸಿಕ್ತು ನೊಬೆಲ್ ಪ್ರೈಸ್. ಇಬ್ಬರು ಜೊತೆಯಾಗಿ ಸಿಕ್ತು. ಅವ್ರು ಹೇಳಿದ್ರು, the day when Linus Pauling thumped on our chest and why not you, we decide we should get Nobel Prize. ಈ ಥರದ ಪವರ್ ಇರುವಂಥ ಮನುಷ್ಯ ನೊಬೆಲ್. ಅವ್ನು ಹೇಳ್ತಾರೆ, ಮೇಷ್ಟ್ರುಗಳು ಆಗ್ಬೇಕಾದ್ರೆ ಇದಾಗಬೇಕು ಅಂತ. ಪ್ರೀತಿ, ಅಸಾಧ್ಯ ಪ್ರೀತಿ ಮಕ್ಕಳ ಬಗ್ಗೆ ಇರಬೇಕು. ಈ 3 ಗುಣ ಇದ್ರೆ ಸಾಕು ಅಂತ ಹೇಳ್ತಾರೆ. ನನ್ನ ಅಜ್ಜ ಪ್ರೈಮರಿ ಸ್ಕೂಲ್ ಟೀಚರ್ ಆಗಿದ್ದು. ಬಡತನ ಅಂದ್ರೆ ಅಸಾಧ್ಯ ಬಡತನದಿಂದ ಬಂದವ ನನ್ನ ಅಜ್ಜ. ಕಲ್ಪನೆ ಮಾಡೋಕೆ ಸಾಧ್ಯ ಇಲ್ಲ ಅಷ್ಟು ಬಡತನ. ಮುಂದೆ ನಮ್ಮಪ್ಪ ದೊಡ್ಡವರಾದರು, ಡೈರೆಕ್ಟರ್ ಆದರು. ನಾವು ಶ್ರೀಮಂತರಾಗ್ತಿದ್ರು, ಬಡವರೇನಾಗಿರಲಿಲ್ಲ. ನಮ್ಮ ಅಜ್ಜ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಹಾಸಿಗೆ ಹಾಸಿ ದಿನ ಕ್ಲೀನಾಗಿ ನಾವು ಎಷ್ಟು ಖುಷಿ ಆಗ್ತಿತ್ತು ಒಂದು ಹಾಸಿಗೆ ಇದು. ಅಜ್ಜಿಗೆ ಸಮಾಧಾನ ಇಲ್ಲ, ಏ ಹಾಸಿಗೆ ಚೆನ್ನಾಗಿಲ್ಲ ಬಿಡ ಅಂದ್ಬಿಟ್ಟು. ನಾ ಯಾಕೆ ಚೆನ್ನಾಗಿದೆಯಲ್ಲ ಇದು ಅಂದೆ. ಏ ನಾನು ಸಣ್ಣವರಿದ್ದಾಗ ಚೆನ್ನಾಗಿತ್ತು ಹಾಸಿಗೆ. ನನ್ಗೆ ಗೊತ್ತು, ಸಣ್ಣವರಿದ್ದಾಗ ಬಡತನ ಇತ್ತು, ಹಾಸಿಗೆನೇ ಇರಲಿಲ್ಲ. ಹೆಂಗೆ ಚೆನ್ನಾಗಿತ್ತು ನಿಂದು ಅಂತ ಕೇಳಿದೆ. ಏ ಮೊಬೈಲ್ ಹಾಸಿಗೆ ಇತ್ತು ನನಗೆ. ಎಲ್ಲ ಕೇಳಿದ್ದೀರ ಮೊಬೈಲ್ ಹಾಸಿಗೆ? ಮೊಬೈಲ್ ಹಾಸಿಗೆ, ಮೊಬೈಲ್ ಹಾಸಿಗೆ ಅಂದ್ರೆ ಏನು ಅಂತ ಕೇಳಿದೆ. ಏನಿಲ್ಲೋ, ಗೋಣಿ ಚೀಲ ಒಳಗೆ ಸೇರ್ಕೊಂಡ್ರೆ ಕೆಳಗಿಂದ ಹಾಸಿಗೆ, ಮೇಲಿಂದ ಹೊದಿಕೆ, ಹಂಗಿರ್ತಿದ್ದೆ. ಆ ಥರದಕ್ಕೂ ಕೊರಗಿಲ್ಲ, ಹಂಗಿದ್ದಲ್ಲ ಅಂತ ದುಃಖ ಇಲ್ಲ. ಆ ಥರದ ಮನುಷ್ಯ. ನಾವು ಧಾರವಾಡದಲ್ಲಿದ್ದಾಗ ಒಂದು ಘಟನೆ ಆಯಿತು. 62ನೇ ಇಸ್ವಿ, ಚೀನಾ ನಮ್ಮ ಮೇಲೆ ದಾಳಿ ಮಾಡಿದ ಮೊಟ್ಟ ಮೊದಲನೇ ಬಾರಿಗೆ ಭಾರತದಲ್ಲಿ ಈ ಅದು ಚೀಟಿ ತಗೊಂಡು ತಗೊಳ್ಳೋದು, ಆಹಾರ ತಗೊಳ್ಳೋದು, ರೇಷನ್ ಸಿಸ್ಟಮ್ ಶುರು ಆಯ್ತು. ಕಂಡೀಷನ್ ಏನಂತಂದ್ರೆ ಅಕ್ಕಿ, ಸಕ್ಕರೆ, ಸೀಮೆ ಎಣ್ಣೆ ಒಂದು ಜಿಲ್ಲೆಯಿಂದ ಮತ್ತೊಂದು ಜಿಲ್ಲೆಗೆ ತಗೊಂಡು ಹೋಗೋಂಗಿಲ್ಲ, ತಗೊಂಡು ಹೋದ್ರೆ ಶಿಕ್ಷೆ ಅಂತ ಇತ್ತು. ನಾವು ಧಾರವಾಡದಲ್ಲಿದ್ವಿ. ಬಿಜಾಪುರದಿಂದ ಒಂದು ಪತ್ರ ಬಂತ ನಮ್ಮ ಅಜ್ಜನಿಗೆ, ನಮ್ಮ ಸಂಬಂಧಿಕರು ಯಾರೋ ಹೆಣ್ಮಕ್ಳಿಗೆ ಹೆರಿಗೆ ಆಗಿದೆ, ಒಳ್ಳೆ ಅಕ್ಕಿ ಸಿಗ್ತಾ ಇಲ್ಲ, ಧಾರವಾಡದಿಂದ ಒಂದು 4 ಕಿಲೋ ಅಕ್ಕಿ ಕೊಡ್ತೀರಾ, ತಂದು ಕೊಡ್ತೀರಾ ಅಂತ. ಅಜ್ಜನ ಗೊತ್ತು ಕಾಯ್ದೆ ಪ್ರಕಾರ ತಪ್ಪು, ಕರಳು ಕೇಳಬೇಕಲ್ಲ, ಇವನೇ ಸ್ಮಗ್ಲರ್ ಅಲ್ಲ, ಹೋಗೋಣ ನಡಿ ಬಿಜಾಪುರಕ್ಕೆ ಅಂದ. ಆಗಿನ ಕಾಲದಲ್ಲಿ ಹೋಲ್ಡ್ ಸೂಟ್ ಕೇಸ್ ಎಲ್ಲ ಇರಲಿಲ್ಲ, ಹಾಸಿಗೆ ಸುರುಳಿ ಅಂತ ಮಾಡೋದು. ಒಂದು ಜಮಖಾನಿ ಹಾಸಿ, ಬಟ್ಟೆ ನಂದು ಒಂದು 2 ಬಟ್ಟೆ ಹಾಕಿ, ಒಳಗೆ ಒಂದು 4 kg ಅಕ್ಕಿ ಹಾಕಿ ಚೀಲ ಸುತ್ತಿ ಹಗ್ಗ ಕಟ್ಟಿ ಸುರುಳಿ ಮಾಡಿ ಬಿಜಾಪುರಕ್ಕೆ ಹೋದ್ವಿ. ಬಿಜಾಪುರದಲ್ಲಿ ಇಳಿದ್ವಿ ಸ್ಟೇಷನ್ನಲ್ಲಿ. ನಿಮ್ಮ ಕಣ್ಮುಂದೆ ಚಿತ್ರ ಬರಬೇಕು, ಒಂದು ಕಚ್ಚೆ ದೋತ್ರ, ಬಿಳಿ ಶರ್ಟು, ಕೋಟು, ಟೊಪ್ಪಿಗೆ, ಎಡಗಡೆ ಹೆಗಲ ಮೇಲೆ ಹಾಸಿಗೆ ಸುರುಳಿ, ಬಲಗೈಯಲ್ಲಿ ನಾನು, 2 ಲಗೇಜೆ. ಅಲ್ಲ, ಬೇಗ ನಡಿ ಬೇಗ ನಡಿ ಅಂತ ಹೇಳ್ತಿದ್ದ. ಬೇಗ ನಡಿ ಅಂತ ಯಾಕಂತಾನಂದ್ರೆ ಪೊಲೀಸರು ಹಿಡಿದು ಬಿಡ್ತಾರೋ ಅಂತ ಹೆದರಿಕೆ ಅವನು. ಅಲ್ಲಿ ಹೊರಗೆ ಹೋಗೋ ದಾರಿ ಇನ್ನೊಂದು ಸ್ವಲ್ಪ ಅಂದ್ರೆ ದಾಟಿ ಬಿಡ್ತಿದ್ವಿ. ಅಷ್ಟರಲ್ಲಿ ಯಾರೋ ಬಂದು ಹೆಗಲ ಮೇಲೆ ಕೈ ಇಟ್ಟರು ಅಜ್ಜನಿಗೆ. ತಿರುಗಿ ನೋಡಿದ್ರೆ ಪೊಲೀಸ್. ಒಂದು ಕ್ಷಣದಲ್ಲಿ ಅಜ್ಜ ಬೆವತ್ತು ಬಿಟ್ಟ. ಆಯ್ತು, ಮುಗೀತು ನನ್ನ ಕತೆ, ಜೈಲಿಗೆ ಹಾಕ್ತಾರೆ ನನ್ನ, ನೀವು ವಾಪಸ್ ಹೆಂಗೆ ಹೋಗ್ತೀನಿ ಧಾರವಾಡಕ್ಕೆ ಅಂತ ಕೇಳಿದ್ರೆ, ನನಗೇನು ಗೊತ್ತು ಎಲ್ಲಿ ಹೋಗ್ತೀನಿ ಅಂತ, ನನ್ನ ಬಗ್ಗೆ ಕಾಳಜಿ ಅವನಿಗೆ. ಆ ಪೊಲೀಸ್ ಅಷ್ಟಕ್ಕೆ ಬಿಡಲಿಲ್ಲ, ಸಾಹೇಬರು ಕರೀತಾರೆ ಹೋಗ್ರಿ ಅಂತ ತೋರಿಸ್ದ ಆ ಸ್ಟೇಷನ್ ಮಾಸ್ಟರ್ ರೂಮ್ ಕಡೆ. ಇವನೇ ಸಾಕಾಗಿತ್ತು ಹೆದರ್ಸೋದಕ್ಕೆ, ಇನ್ನು ಪೊಲೀಸ್ ಆಫೀಸರ್ ಏನ್ ಮಾಡ್ತಾರೆ? ಆದ್ರೂ ಹೋದ್ವಿ, ಯಾರೂ ಇರಲಿಲ್ಲ ಅಲ್ಲಿ. ನಮ್ಮ ಅಜ್ಜ ಯಾರಿಲ್ಲ, ಹೋಗಿ ನಡಿ ಅಂದ. ಆ ಸ್ಟೇಷನ್ ಮಾಸ್ತರ್ ಗೊತ್ತಿದ್ರು, ಏ ಎಲ್ಲಿ ಹೋಗ್ತೀರಿ, ಸಾಹೇಬ್ರು ಹೇಳೋಗಿದ್ದಾರೆ, ಜೀಪ್ ಇಟ್ಟಿದ್ದಾರೆ ನೋಡ್ರಿ, ಹೋಗ್ಬೇಕಂತ ಅವ್ರ ಕಡೆಗೆ. ಹೋದ್ವಿ ಜೀಪ್ ಹತ್ರ. ಆಗಿನ ಕಾಲದಲ್ಲಿ ಪೊಲೀಸ್ ಜೀಪಲ್ಲಿ ಹೋಗುವಂತ ಅವಮಾನಕರವಾದ ಸಂಗತಿ ಇನ್ಯಾವುದೂ ಇರಲಿಲ್ಲ. ಪೊಲೀಸ್ ಜೀಪಲ್ಲಿ ಹೋದ್ರು ಅಂದ್ರೆ ಜೈಲಿಗೆ ಹಾಕಿದ್ರು ಅಂತಾನೆ ಅವರು. ಈಗ ಮಂದಿ ಪಿಕ್ನಿಕ್ ಹೋಗ್ತಾರೆ ಪೊಲೀಸ್ ಜೀಪಲ್ಲೇ ಮಂತ್ರಾಲಯ. ನಾವು ಹೋಗಿ ಕೂತಿ, ನನಗೆ ಖುಷಿ ಹುಡುಗ ಜೀಪಲ್ಲಿ ಹೋಗೋದು ಅಂತ. ಆ ಜೀಪ್ ಸುತ್ತಾಡ್ಕೊಂಡು ಯಾವುದೋ ಒಂದು ಮನೆ ಮುಂದೆ ನಿಂತ್ಕೊಂಡು, ದೊಡ್ಡ ಮನೆ ಮುಂದೆ, ದೊಡ್ಡ ಮನೆ ಒಳಗಡೆ ಹೊರಗಡೆ ಕಾಯ್ಕೊಂಡಿದ್ದ ನಮ್ಮ ಅಜ್ಜ ವಟ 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 ಅಂತಿದ್ದ. ಆಯ್ತು ಮುಗೀತು, ನಾನು ಜೈಲು ಮಾಡ್ಕೊಂಡ್ಬರುತ್ತೆ, ಜೈಲಿಗೆ ಹೋಗ್ತೀನಿ ಅಂತ. ಆ ಸಿಟೌಟಲ್ಲಿ ಕೂತಿದ್ವಿ. ಅದೊಂದು ಇದೆಯಲ್ಲ ಬೆಂಬಿಡದ ಕೂತ ಹಾಸಿಗೆ ಸುರುಳಿ ಅದೊಂದು ಮಕ್ಕಳ ಇತ್ತು. ಒಳಗೆ ಮನೆ ಒಳಗಿಂದ ಒಬ್ಬ ಕಾನ್ಸ್ಟೇಬಲ್ ಬಂದ, ಬರ್ರಿ ಸಾಹೇಬ್ರು ಕರೀತಾರೆ ಒಳಗೆ. ಈ ಪೊಲೀಸರು ಕರೆಯೋದೇ ಹೆಂಗೆ, ಮನೆ ಊಟಕ್ಕೆ ಕರೆದ್ರು ಹಂಗೆ ಕರೀತಾರೆ, ಬರ್ರಿ ಒಳಗೆ ಕರೀತಾರೆ ಸಾಹೇಬರು. ನಮ್ಮ ಅಜ್ಜ ಬೆವತಿದ್ದಾನೆ, ಗಾಬರಿ, ಕೈ ಮುಕ್ಕೊಂಡೆ ಒಳಗೆ ಹೋದ. ಒಳಗೆ ಹಾಲಿದೆ, ಅವನ ಹಿಂದೆ ಬಾಲಂಗುಚ್ಚಿ ನಾನು.
ದೊಡ್ಡ ಹಾಲು, ಅಲ್ಲಿ ಸೋಫಾ ಹಾಕಿದ್ದಾರೆ. ಒಂದ್ ಕಡೆಗೆ ಒಬ್ಬ ಮನುಷ್ಯ ನಿಂತಿದ್ದಾನೆ, ಮಧ್ಯದಲ್ಲಿ ಎತ್ತರ ಕರಿ ಮನುಷ್ಯ, ಕಲ್ಲಿ ಮೀಸೆ ಬಿಟ್ಕೊಂಡು, ಅವ್ನ ಪಕ್ಕದಲ್ಲಿ ಒಂದು ಹೆಂಗಸು, ಅಲ್ಲಿ ಮೂರ್ನಾಲ್ಕು ಜನ ಕಾನ್ಸ್ಟೇಬಲ್ಸ್ ಇದ್ದಾರೆ. ನಮ್ಮ ಅಜ್ಜ ಹಿಂಗೆ ನೋಡಿದ, ಇವರೇ ಇರಬೇಕು ಅಂತ ಅನಿಸ್ತು. ತಪ್ಪಾತ್ರಿ ಸಾಹೇಬ್ರ, ತಪ್ಪಾತ್ರಿ ಸಾಹೇಬ್ರ ಅಂತ ಕೈ ಮುಗಿದ. ಆ ಮನುಷ್ಯ ಏನು ಹೇಳಲೇ ಇಲ್ಲ, ಉದ್ದ ಮಲ್ಕೊಂಡು ಅಪ್ಪನ ಅಜ್ಜನ ಕಾಲು ಹಿಡ್ಕೊಂಡ್ಬಿಟ್ಟ, ನಮಸ್ಕಾರ ಮಾಡ್ಬಿಟ್ಟ. ಅಜ್ಜನ ಗಾಬರಿ, ಹೇಳ್ರಿ ಸಾಹೇಬ್ರ, ಹೇಳ್ರಿ ಸಾಹೇಬ್ರ, ಹೇಳ್ರಿ ಸಾಹೇಬ್ರ ಅಂತ ಎದ್ದು ನಿಂತ್ಕೊಂಡು ಅವನು ಕೈ ಮುಕ್ಕೊಂಡು ನಿಂತ್ಕೊಂಡಿದ್ದಾನೆ. ನನ್ ಗುರ್ತು ಹತ್ತಿರಿ ಸರ್ ಅಂತ ಕೇಳಿದ. ಇಲ್ರಿ ಸರ್, ಅವ್ನು ಗುರ್ತು ಹತ್ತಿಲ್ಲ ನೀವಂತ. ನಾನ್ರಿ ಸರ್ ಭೀಮ್ಯಾ ಸರ್. ಯಾ ಭೀಮ್ಯಾ? ಭೀಮ್ಯಾ ಸರ್. ನಾನ್ರಿ ಸರ್ ಭೀಮ್ಯಾ. ಯಾ ಭೀಮ್ಯಾ ಅಂತ ಕೇಳಿದ. ಗೊತ್ತಾಯ್ತು ಅಲ್ಲಿ ಮಾಸ್ತರ್ ಗುರುತು ಹತ್ತಿಲ್ಲ ಅಂತ. ಸರ್ ನಾನ್ರಿ ಸರ್ ಮುರುಗೋಡು ಭೀಮ್ಯಾ, ಮುಳವಾಡದಾಗಿದ್ನಲ್ರಿ ಸರ್, ನಿಮ್ಮ ಮನೆಗೆ ಬರ್ತಿದ್ದಾನು ಅಂದ. ಇನ್ನೂ ಪೂರ್ತಿ ಹೇಳೋದು ಮುಗ್ದಿಲ್ಲ ಅವನು. ನಮ್ಮ ಅಜ್ಜ ಕೈ ಮುಕ್ಕೊಂಡು ನಿಂತಿದ್ದಲ್ಲ, ಬಲಗೈ ಕೆಳಗೆ ಬಂತು. ಒಂದು ಕ್ಷಣದಾಗ ಎತ್ತಿ ರಪ್ಪ ಒಂದು ಕಪಾಳ ಹೊಡೆದ, ಎಲ್ಲ ಮಗನ ಭೀಮ್ಯಾ ಪೊಲೀಸ್ ಆಗಿ ಏನೋ ಅಂತಂದ. ನನಗೆ ಹೆದರಿಕೆ ಅಂದ್ರೆ ನಾವು ತೀರು ಹೊಡೆದ ನಮ್ಮ ಅಜ್ಜನ ಗತಿ. ಅವನು ಹೊಡಿಲಿಲ್ಲ, ಬಿಕ್ಕಿ ಬಿಕ್ಕಿ ಅಳ್ತಾನೆ, ಹೊಡೀರಿ ಸರ್, ಹೊಡೀರಿ ಸರ್, ನಿಮ್ಮಿಂದ ಒಂದು ದೇಹ ಆದದ್ದು ಸರ್, ಜೀವ ಆದದ್ದು ಸರ್ ಅಂತ. ಬ್ಯಾಕ್ಗ್ರೌಂಡ್ ಹಿಂಗಿದೆ. ಇವ್ರ ಅಪ್ಪ ರಸ್ತೆ ಕಸ ಗುಡಿಸ್ತಿದ್ನಂತೆ, ಯಾರು ಮುಟ್ಸ್ಕೊಳ್ಳಲ್ಲ ಅವನು, ದಲಿತರು ಅಂತ ಮುಟ್ಸ್ಕೊತಿರ್ಲಿಲ್ಲ ಆಗಿನ ಕಾಲದಲ್ಲಿ. 4ನೇ ಕ್ಲಾಸ್ ಆದ್ಮೇಲೆ ಅಪ್ಪ ಬಿಡಿಸ್ಬಿಡ್ಬೇಕು ಅಂತ ಮಾಡ್ತಾರೆ ಶಾಲೆನ. ನೀನು ಬಂದ್ಬಿಡೋ ಭೀಮ್ಯಾ, ನೀನು ರಸ್ತೆ ಗುಡಿಸು, ನಿನಗೂ ದಿನಕ್ಕೆ 8 ಆಣೆ ಕೊಡ್ತಾರೆ, ಬದುಕಾಗ್ತದೆ ಅಂತ. ನಮ್ಮ ಅಜ್ಜ ಹೋಗಿ ಜಗಳಾಡಿ ಹುಡುಗ ಬುದ್ಧಿವಂತಿದ್ದಾನೆ ಬಿಡಿಸ್ಬೇಡಿ ಅವನ್ನ ಅಂತ ಹೇಳಿ ಮನೇಲಿ ಇಟ್ಕೊಂಡು ಊಟಕ್ಕೆ ಹಾಕಿ ಪಾಠ ಮಾಡಿ ಕಲಿಸ್ತಾನೆ. 7ನೇ ಕ್ಲಾಸ್ ಆದ್ಮೇಲೆ ಅಲ್ಲಿ ಶಾಲೆ ಇಲ್ಲ ಊರಲ್ಲಿ, ಬಿಜಾಪುರ ಕರ್ಕೊಂಡೋಗಿ ಹಾಸ್ಟೆಲ್ಗೆ ಅಡ್ಮಿಷನ್ ಮಾಡಿ ಬಂದಿದ್ದಾನೆ ಫೀಸ್ ಕಟ್ಟಿ. ಅದನ್ನ ನೆನ್ಸ್ಕೋತಾನೆ, ಸರ್ ಅವತ್ತು ಮಾಡದೆ ಹೋಗಿದ್ರೆ ನಾನು ರಸ್ತೆ ಕಸ ಗುಡಿಸ್ಕೊಂಡೇ ಇರ್ತಿದ್ದೆ ಸರ್ ಅಂತ. ಅವನು ಹೇಳ್ದ, ತನ್ನ ಹೆಂಡತಿ ಹೇಳ್ತಾನೆ, ನೋಡು ದೇವರು ದೇವರು ಅಂತ ಪೂಜೆ ಮಾಡ್ತಿರಲ್ಲ, ಇವರೇ ನನ್ನ ದೇವರು. ಒಂದು ಪ್ರಶ್ನೆ ಕೇಳ್ದ ಭೀಮ್ಯಾ, ಅದಕ್ಕೆ ಸಾಕ್ಷಿ ನಾನು. ನಮ್ಮ ಅಜ್ಜ ಅವನು ಗಟ್ಟಿಯಾಗಿ ಅಪ್ಕೊಂಡ. It is sight for gods to see gratified student and a grateful student and a gratified teacher. Bhima ಕೇಳ್ದ, ಸರ್ ನಾನು ಸ್ಟೇಷನ್ನಾಗೆ ನೋಡಿದ್ರಲ್ಲ ನೀವು? ಭೀಮ ಕೇಳ್ದ, ಅಜ್ಜ ಕೇಳ್ದ, ಭೀಮೆ ಸ್ಟೇಷನ್ನಾಗೆ ನೋಡಿದಿಲ್ಲ ನಾನು ನೀನು? ಹೌದ್ರಿ ನೋಡಿದೆ. ಮತ್ತೆ ಅಲ್ಲೇ ಯಾಕೆ ಮಾತಾಡ್ಸಿಲ್ಲ? ಈಗ ಒಂದು ತಾಸ್ನಾಗ 4 ಸಲ ಸತ್ತೋಗಿದ್ದೀನಿ ನಾನು, ನೀನು ಅಲ್ಲೇ ಮಾತಾಡ್ಸಿರ ಆಗ್ತಿತ್ತಲ್ಲ, ಕರ್ಕೊಂಬ ಮನೆ ಜೀಪ್ನಾಗ ಅಂತ ಹೇಳೋದು, 4 ಸಲ ಸತ್ತೋಗಿದ್ದೀನಿ ನಾನೀಗ ಒಂದು ತಾಸಲ್ಲಿ. ಅವನು ಹೇಳಿದ್ರು, ಸರ್ ಹೆಂಗ್ ಮಾಡ್ಲಿ ಸರ್, ಕಾಲಲ್ಲಿ ಬೂಟಿತ್ತು, ಯೂನಿಫಾರ್ಮಲ್ಲಿದ್ದೆ, ನಿಮ್ ಕಾಲು ಮುಟ್ಲಿಕ್ಕೆ ಮನಸ್ಸಾಗ್ಲಿಲ್ಲ ಅಂದ್ರೆ ಮನೆಗೆ ಬಂದು ಸ್ನಾನ ಮಾಡ್ಕೋತೀನಿ ಸರ್ ನಿಮ್ ಕಾಲು ಮುಟ್ಲಿಕ್ಕೆ ಅಂತ ಕಾಲು ಮುಟ್ಟಿ ತನ್ನ ಹೆಂಡತಿ ಹೇಳ್ತಾನೆ, ನನ್ನ ಜೀವನ ಆದದ್ದು ಈ ಮಾಸ್ತರಿಂದ, ನಾನು ಮೈ ಮೇಲೆ ಚರ್ಮ ಸುಲಿದು ಅವ್ರಿಗೆ ಕಾಲಿಗೆ ಚಪ್ಪಲಿ ಮಾಡಿದ್ರು ನನ್ನ ಋಣ ತೀರ್ಸ್ಲಿಕ್ಕೆ ಆಗೋದಿಲ್ಲ ಅಂತ. ನಮ್ಮ ಅಜ್ಜ ಅವನು ಇಬ್ಬರು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು, ಅಪ್ಕೊಂಡಿದ್ರು. ನನಗನ್ನಿಸ್ತು ಶಿಕ್ಷಕತ್ವ ಅಂದ್ರೆ ಇದು ಅನಿಸ್ತು. ಹೆಂಗಿರ್ತಾರೆ ನಮ್ಮ ಅಜ್ಜ ಭೀಮ್ಯಾಗ ನೋಡಿದ್ದೆ 30 ವರ್ಷದ ಮೇಲೆ ನೋಡಿರ್ಬೇಕು. 30 ವರ್ಷದ ಮೇಲೆ ಮೊದಲು ನೋಡೇ ಇಲ್ಲ ಅವನು. ಎಲ್ಲಿದ್ದಾನೆ, ಎಲ್ಲಿತ್ತು ಪ್ರೀತಿಯ ಒಳಗೆ ಅಂತರ್ಗತವಾಗಿತ್ತಲ್ಲ. ನಮ್ಮ ಸರಸ್ವತಿ ನದಿ ಹಾಗೆ ಗುಪ್ತಗಾಮಿನಿಯಾಗಿ ಹರಿತಾ ಇತ್ತು. ಇದು ಅವಕಾಶ ಸಿಕ್ಕ ತಕ್ಷಣ ಬಂದ್ಬಿಡು. ಅದಕ್ಕೆ ನಾನು ಹೇಳೋದು, ಒಂದು quality that I can definitely say to teachers is love your students intensely. ನಾನು ದಯವಿಟ್ಟು ಹೇಳೋದು ನಿಮಗೆ, ಅದ್ಭುತ ಸಾಧನೆ ನಿಮ್ಮ ಮುಂದಿದೆ. ಎಷ್ಟೋ ಜನ ಮಕ್ಕಳಿದ್ದಾನೆ, ಏನಾಗ್ತೀನಿ ಅಂತ ಗೊತ್ತಿಲ್ಲ, ಏನಾಗ್ತೀನಿ ಗೊತ್ತಿಲ್ಲ ನಮಗೆ. ಒಂದ್ಸಲ ನ್ಯಾಷನಲ್ ಕಾಲೇಜಿಗೆ ಹೋಗಿದ್ದೆ ನಾನು ಬೆಂಗಳೂರಲ್ಲಿ. ಆ ಪ್ರಿನ್ಸಿಪಲ್ ನನ್ನ ಸ್ನೇಹಿತರು ಅಡ್ರೆಸ್ ಮಾಡಿದೆ, ಸರ್ ಎಷ್ಟು ಹೆಸರು ಹೇಳೋದು ಬೇಡ, ನಿಮ್ಗೆ ಗೊತ್ತಾಗ್ಬಿಡ್ತದೆ. ಈ ಚೀಫ್ ಮಿನಿಸ್ಟರ್ ಇದಾರಲ್ಲ ಸರ್ ಕರ್ನಾಟಕದ್ದು, ನನ್ನ ಸ್ಟೂಡೆಂಟ್ ಆಗಿದ್ರು ಸರ್, ಇದೇ ಕ್ಲಾಸಲ್ಲಿ ಇರ್ತಿದ್ರು ಅಂದರು. ಹೌದಾ, ಕ್ಲಾಸಿಗೆ ಬರ್ತಿದ್ರು ಅವರು ಅಂತ ಕೇಳಿದೆ. ಆವಾಗ ಅವಾಗ ಬರ್ತಿದ್ರು ಸರ್, ಆವಾಗ ಅವಾಗ ಬರ್ತಿದ್ರು ಅಂತ ಚೀಫ್ ಮಿನಿಸ್ಟರ್. ರೆಗ್ಯುಲರ್ ಬಂದಿದ್ರೆ ಪ್ರೈಮ್ ಮಿನಿಸ್ಟರ್ ಆಗ್ತಿದ್ರೆ, ಆಗಾಗ ಬರ್ತಿದ್ರು. ಗುಟ್ಟಾಗಿ ಹೇಳಿದ್ರು, ಸರ್ ಭಾಳ ಲಫಂಗ ಸರ್, ಸರಿಯಾಗಿ ಓದ್ತಾನೆ ಇರಲಿಲ್ಲ ಅಂದ್ರು. ಮತ್ತೆ ಅದಕ್ಕೆ ಆಗಿದ್ದು ಅಲ್ವಾ? ನಾ ಹೇಳಿದೆ, ಅವನು ಮುಂದೆ ಆಗ್ತಾನೆ ಅಂತ ಗೊತ್ತಿತ್ತ ನಿಮ್ಗೆ ಚೀಫ್ ಮಿನಿಸ್ಟರ್ ಆಗ್ತಾನೆ ಅಂತ ಗೊತ್ತಿಲ್ಲ. ನಮ್ಗೆ ಅದೇ ಪ್ರಾಬ್ಲಮ್. ನೀವು ಮುಂದೆ ಏನಾಗ್ತೀರಿ ಅಂತ ನಮ್ಗೆ ಗೊತ್ತಿಲ್ಲ, ಅದು ನಾವು ಪಾಠ ಮಾಡ್ತಾನೆ ಇದ್ವಿ ನಿಮಗೆ. ನಿಮಗೊಂದು ಆದರ್ಶ ಹೇಳ್ತೀನಿ, ಮೂರು ಗುಣ ನಿಮ್ಮಲ್ಲಿ ಇದ್ರೆ ಸಾಕು. ಒಂದು ಜೀವನೋತ್ಸಾಹ, ಜೀವನದ ಉತ್ಸಾಹ ಇರಬೇಕು. ಹುಡುಗರಿಗೆ ಹೇಳ್ಬಾರ್ದು ನಾವು ಇದನ್ನು, ಹುಡುಗರು ಉತ್ಸಾಹ ಇದ್ದೇ ಇರುತ್ತೆ. ನೀವೆಲ್ಲ ಬಹಳ ಚೆನ್ನಾಗಿದ್ದೀರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಕಾಲೇಜ್ನವ್ರು. ನೀವು ಕೆಲವು ಹುಡುಗರು ನೋಡ್ತೀನಿ ಬೆಂಗಳೂರಲ್ಲಿ, ಅವ್ರು ಬರೋದು ನೋಡ್ಬೇಕು, ಭುಜ ಕೆಳಗೆ ಮಾಡಿಕೊಂಡು ಮುಖ ಉದ್ದ ಮಾಡಿಕೊಂಡು ಈ ಮಹಾಯುದ್ಧದಲ್ಲಿ ಸೋತ್ ಸೈನಿಕರು ಬರ್ತಿರ್ತಾರೆ. ಏನ್ರಿ ಜೀವನ ಅಂದ್ರೆ ಹೇಗಿರ್ಬೇಕಪ್ಪ? ಈ ವಯಸ್ಸಲ್ಲಿ ಉತ್ಸಾಹ ಅಂದ್ರೆ ಏನ್ ಬೇಕಾದ್ರೂ ಸಾಧಿಸ್ತೀನಿ ಬಿಡೋ ಅನ್ನೋ ಧೈರ್ಯ ಇರಬೇಕು. ಜೀವನೋತ್ಸಾಹ ಇಲ್ಲ ಅಂದ್ರೆ ಹೇಗೆ? ನೀವು ನೋಡಿದ್ದೀರಿ, ಈ ಹಳೆ ಬಿಲ್ಡಿಂಗ್ ಬೇಕಾದಷ್ಟು ಇರ್ತಾವೆ ಇಲ್ಲಿ. ಕೊರಕಲಲ್ಲಿ ಒಂದು ಬಳ್ಳಿ ಬಂದಿದೆ ನೋಡಿದ್ದೀರಾ? ಕೊರಕಲಲ್ಲಿ ಬಳ್ಳಿ ಬಂದಿದೆ. ಯಾರಾದ್ರೂ ನೀರು ಹಾಕಿದ್ರ ಅದಕ್ಕೆ? ಯಾರು ಹಾಕಿಲ್ಲ. ಅದು ಬದುಕುವಂತ ಛಲ ಹೆಂಗಿದೆ ನೋಡ್ರಿ. ಯಾಕೆ ಹಾಕ್ತಾರೆ ಅದ್ರ ಮೇಲೆ ನಾಳೆ? ನೀವು ಗಂಗಾವತಿ ಕಡೆ, ರಾಯಚೂರು ಕಡೆ ಹೋದ್ರೆ ಕಲ್ಲಿನ ಬೆಟ್ಟ ಇದೆ, ಒಂದು ಕಲ್ಲು, ಒಂದು ತೋಪ ಕುಳಿ ಇದೆ, ಅಲ್ಲಿ ಮರಳು ನಿಂತ್ಕೊಂಡಿದೆ, ಅದ್ರ ಮೇಲೆ ಹುಲ್ಲು ಬಂದಿದೆ. ಜೋರು ಮಳೆ ಬಂದು ಕೊಚ್ಕೊಂಡು ಹೋಗುತ್ತೆ. ಆದ್ರೆ ಅದು ಆರಾಮ್ ಕೂತ್ಕೊಳ್ಳಿ ನಗ್ತಾ ಇದೆ. ಒಂದು ಹುಲ್ಲಿಗಿರುವಂತ ಕಾನ್ಫಿಡೆನ್ಸ್ ನಮಗಿಲ್ವಾ? ನನಗೆ ಯಾಕೆ ಬೇಜಾರಾಗತ್ತೆ ಅಂದ್ರೆ, ಕೆಲವು ಮಕ್ಕಳು SLC marks ಬರಲಿಲ್ಲ ಅಂತನೋ, PUCಯಲ್ಲಿ ಮಾರ್ಕ್ಸ್ ಬರಲಿಲ್ಲ ಅಂತ ನೇಣು ಹಾಕೋತಾರೆ ಹುಡುಗರು. ನಾವು ಹೊಟ್ಟೆ ಬೆಂದೋಗುತ್ತೆ. ಹೆಂಗೆ ಹೇಳೋದು ಹುಡುಗರಿಗೆ ಇವರಿಗೆ, ನೀವು ಫೇಲ್ ಆದದ್ದು ಒಂದು ಪರೀಕ್ಷೆಯಲ್ಲಿ ಮಾತ್ರ, ಜೀವನದಲ್ಲಲ್ಲ. ಜೀವನದ ಲಕ್ಷ ಪರೀಕ್ಷೆಗಳು ಬರ್ತಾವೆ ನಿಮಗೆ. ಇದು ಹ್ಯೂಜ್ ಕ್ಯಾನ್ವಾಸ್. ಅಂತಂದ್ರೆ ಒಂದು ಪರೀಕ್ಷೆ ಫೇಲ್ ಆದ್ರೆ ಜೀವನ ಫೇಲ್ ಆದಂಗ. ಬಿಡ್ರಿ, ಮತ್ತೊಂದು ಪರೀಕ್ಷೆ ತಗೊಳ್ರಿ, ಏನ್ ತೊಂದರೆ ಇದೆ? ಅಬ್ರಹಾಂ ಲಿಂಕನ್ ಜೀವನ ಓದಿ, ಜೀವನದುದ್ದಕ್ಕೂ ಸೋಲಿನ ಸರಮಾಲೆ, ಬರೇ ಸೋಲು ಸೋಲು ಸೋಲು. ಕೊನೆಗೆ ಒಂದ್ಸಲ ಪ್ರೆಸಿಡೆಂಟ್ ಆಫ್ ಅಮೆರಿಕ ಆದವರು became the greatest president of America ಅಲ್ವಾ? ದಯವಿಟ್ಟು ಗಮನಿಸಿ, ಒಂದು ಪರೀಕ್ಷೆ ನಿಮ್ಮ ಜೀವನ ನಿರ್ಧಾರ ಮಾಡೋದಿಲ್ಲ.
ಒಂದು ಪರೀಕ್ಷೆ ಬರಲಿಲ್ಲ ಬಿಡು, ಆದ್ರೆ ಯೋಗ್ಯತೆ ಇಲ್ಲ, ಪರೀಕ್ಷೆ ಮತ್ತೊಂದು ಪರೀಕ್ಷೆ ತಗೋಣ, ಏನು ತೊಂದರೆ ಇಲ್ಲ. ಜೀವನೋತ್ಸಾಹ ಹಾಗಿರ್ಬೇಕು, ಒಳಗಿಂದ ಊಟ ಉಕ್ಕಬೇಕಾದ್ರೆ ಹೊರಗಿಂದಲ್ಲ. ನಮ್ಮ ಗುಂಡಪ್ಪನವ್ರು ಭಾಳ ಚಂದ ಹೇಳೋರು, ಮದ್ರಾಸಲ್ಲಿ ಒಂದು ಮನೆ ಅಂತ, ಸಮುದ್ರ ದಂಡೆ ಅಲ್ಲ ಮದ್ರಾಸು, ಚಂದ ಮನೆ ಕಟ್ಸಿದ್ರು, ಹಿಂದೊಂದು ಬಾವಿ ಹಾಕಿದ್ರು, ಒಂದು 4-5 ವರ್ಷ ಇದ್ರು. ಆ ಮುಂದೆ ಏನು ಬೋರ್ವೆಲ್ ಹಾಕಿದ್ರು ಅಂತನೋ ಏನೋ, ಬಾವಿ ನೀರೆಲ್ಲ ಒಣಗಿ ಒಣಗಿ ಹೋಯ್ತು ತರ ಕಂಡ್ರು. ನೀರೇ ಇಲ್ಲ ಅಂದ್ರೆ ಬದುಕೋದು ಹೇಗೆ? ಮನೆ ಮಾರಬೇಕಿದೆ ನಾನು ತೀರ್ಮಾನ ಮಾಡಿದ್ರು. ನೀರಿಲ್ಲದ ಮನೆಗೆ ಯಾರು ಬರ್ತಾರೆ? ಒಬ್ಬ ಏಜೆಂಟ್ ಬಂದ. ಏಜೆಂಟ್ ಭಾಳ ಸ್ಮಾರ್ಟ್ ಇರ್ತಾರೆ ಅವ್ರು, ಏನು ಬೇಕಾದರೂ ಮಾರಾಟ ಮಾಡ್ತಾರೆ. ಅವನ ಕೇಳಿದ್, ಎಷ್ಟು ಬರ್ಬೇಕು ನಿಮಗೆ ಅಂತ ಕೇಳಿದ. ನನಗೆ 10 ಲಕ್ಷ ಬಂದರೆ ಸಾಕಪ್ಪ ಅಂದ. ಆಯ್ತು, ನಿಮಗೆ 10 ಲಕ್ಷ ಕೊಡ್ತೀನಿ, ಮೇಲೆ ಎಷ್ಟು ಬರುತ್ತೋ ನಾ ತಗೋತೀನಿ ಅಂತ ನೋಡ್ಕೊಂಡ್ರು. ಅವನು ಅಡ್ವರ್ಟೈಸ್ ಮಾಡಿದ, ಒಳ್ಳೆ ಮನೆ ಚೆನ್ನಾಗಿದೆ, ಬೇಕಾದಷ್ಟು ಒಳ್ಳೆ ಶುದ್ಧವಾದ ಕುಡಿಯೋ ನೀರಿದೆ ಅಂತ ಅನೌನ್ಸ್ ಮಾಡಿದ. ಜನ ಬಂದರು, ಮನೆ ತುಂಬ ಚೆನ್ನಾಗಿತ್ತಲ್ಲ. ಇವನು ಏನು ಮಾಡಿದ, ಮನೆ ನೋಡೋಕೆ ಯಾವತ್ತು ಬರ್ತಾರೆ ಅಂತ ಗೊತ್ತಿತ್ತೋ ಅದ್ರ ದಿವಸ ಬೆಳಿಗ್ಗೆ ಬೆಳಿಗ್ಗೆ ಟ್ಯಾಂಕರ್ ತಂದು ನೀರು ತುಂಬಿಸ್ಬಿಟ್ಟ ಬಾವಿಗೆ. ತುಂಬಿಸೋದಂದ್ರೆ ಏನು, ಮೇಲೆ ಕೈ ನೆನಕಬೇಕಷ್ಟೆ. ಅಷ್ಟೇ ಅಲ್ಲ, ಒಂದು ಚೀಲ ಕಲ್ಸಕ್ಕರೆ ಹಾಕಿಬಿಟ್ಟ, ಸಿಹಿ ಆಗ್ಬೇಕಲ್ಲ ನೀರು. ಮನೆ ನೋಡೋಕೆ ಬಂದರು, ಮನೆ ಚೆನ್ನಾಗಿದೆ, ನೀರು ಹೇಗೆ, ನೀರು ಬನ್ನಿ ತೋರಿಸ್ತೀನಿ ಬನ್ನಿ ಅಂತ. ಅವ್ರ ಆಶ್ಚರ್ಯ, ಮದ್ರಾಸಲ್ಲಿ ಸಮುದ್ರ ದಂಡೆಗಿಂತ ನೀರಿರ್ತದ, ಉಪ್ಪಿರ್ಬೇಕಲ್ಲ ಅಂದ್ರೆ ಕುಡಿದು ನೋಡ್ರಿ ಅಂದ. ಬಾವಿ ಹಗ್ಗ ತಿಪ್ಪಿ ತಗೊಳ್ಳೋದು ಇಲ್ಲೇ ಇಲ್ಲ, ಹಿಂಗೆ ತಗೊಳ್ಳೋ ಅಷ್ಟು ಮೇಲೆ ಇತ್ತಲ್ಲ ನೀರು. ಕುಡಿದ್ರು, ಹೌದಲ್ಲ, ಪಾನಕ ಇದ್ದಂಗಿದೆ ಇದು ನೀರು. ಅದೇ ಸ್ವಾಮಿ ಒಳ್ಳೆ ಮನೆ. 22 ಲಕ್ಷಕ್ಕೆ ಮಾರಾಟ ಆಯ್ತು. ಮಾಲಕರಿಗೆ 10 ಲಕ್ಷ, ಇವ್ರಿಗೆ 12 ಲಕ್ಷ. ಅವ್ರು ಯಾವಾಗ ಮನೆ ಬರ್ತಾರೆ ಅಂತ ಅವತ್ತು ಮತ್ತೆ ತುಂಬಿಸಿಟ್ಬಿಟ್ಟ ಹಿಂದಿನ ದಿವಸ. ಇದ್ರು 8 ದಿವಸ ಇರುತ್ತೆ ತುಂಬಿದ್ದದು, 4 ದಿವಸ 5 ದಿವಸ, ವಾರಕ್ಕೆ ಮತ್ತೆ ನೆಲ ಕಾಣೋಕೆ ಶುರು ಆಯ್ತು. ಅವ್ರು ಕರೆದ್ರು ಏಜೆಂಟನ್ನು, ಏನೋ ನೀರು ಭಾಳ ಚೆನ್ನಾಗಿದೆ, ಪಾನಕ ಅಂದಿ ತಳ ಕಾಣ್ತಾ ಇದೆ, ಒಣಗೋಗಿದೆ ಅಂದ್ರು. ಭಾಳ ಬುದ್ಧಿವಂತ ಅವ್ನು, ಇಂಥ ಭಾಳ ಜನ ನೋಡಿರ್ತಾನೆ. ಅವ್ನು ಹೇಳ್ದ, ಏನು ಸರ್ ನಿಮ್ಮ ಕಾಲ್ಗುಣ ಅಂದ. ಎಂಥ ಕಾಲ್ಗುಣ ನಿಮ್ಮದು, ಇಷ್ಟು ವರ್ಷ ಸಿಹಿ ನೀರಿದ್ದದ್ದು ನೀವು ಬಂದ್ಮೇಲೆ ಹೋಗಿ ನೋಡಿ, ಯಾರು ಬಂದು ಹೇಳೋಂಗಿಲ್ಲ ಈಗ. ಅದು ಗುಂಡಪ್ಪ ಹೇಳೋರು, ಜೀವನೋತ್ಸಾಹ ಅನ್ನೋದು ಟ್ಯಾಂಕರ್ ನೀರಲ್ಲ, ಅದು ಒಳಗಿಂದ ಊಟ ಬರ್ತಿರ್ಬೇಕು. ಒಳಗಿಂದ ಊಟ ಬಂದು ಜೀವನೋತ್ಸಾಹ. ಹೊರಗಡೆ ಹಾಕಿ ಟ್ಯಾಂಕರ್ ಬರ್ತಾ ಕೆಲವರು, ಸರ್ ಒಂದು ಮೋಟಿವೇಶನ್ ಲೆಕ್ಚರ್ ಕೊಡಿ ಸರ್, ತಲೆ ಕೆಟ್ಟ ಹೋಗುತ್ತೆ ನನಗೆ. ಏನು ಫುಟ್ಬಾಲ್ ಇದು ವಾರಕ್ಕೊಮ್ಮೆ ಹವಾ ತುಂಬಿಸ್ಕೊಂಡ್ ಬರೋಕ್ಕೆ? ಒಳಗಡೆ ಬರಬೇಕು ಚೈತನ್ಯ ಶಕ್ತಿ, ನಾ ಮಾಡ್ತೀನಿ ಅನ್ಬೇಕು. ನಿಮಗೂ ಪ್ರಪಂಚದ ಅತ್ಯಂತ ಶ್ರೇಷ್ಠ ವ್ಯಕ್ತಿಗೂ ಯಾವ ಬದಲಾವಣೆನೂ ಇಲ್ಲ, ವ್ಯತ್ಯಾಸ ಇಲ್ಲ. ನಿಮಗೆ ಹೇಗೆ ಕಣ್ಣು ಮೂಗು ಬಾಯಿ ಕಣ್ಣು ಇದಾವೆ, ಅವ್ರಿಗೂ ಅದೇ ಇದಾವೆ. ಅವ್ರ ಮೈಲೂ ರಕ್ತನೇ ಇದೆ, ಬೋನೇ ಇದೆ ಅವರಿಗೆ. ಒಂದೇ ಡಿಫರೆನ್ಸ್ ನನಗೆ ಅವ್ರ ಸಾಧಕರಿಗೆ ಅಂದ್ರೆ ಅವ್ರು ಮಾಡಬೇಕು ಅಂತ ಹಠ ಇದೆ, ನನಗೆ ಹಠ ಇಲ್ಲ ಅಷ್ಟೇ. ಬೇಗ ಸೋತ್ ಬಿಡ್ತೀನಿ ನಾನು. ಎಂದೂ ಸೋಲು ಒಪ್ಪಂಗಿಲ್ಲ. ಯಾಕೆ ಸೋಲು ಒಪ್ಪಬೇಕು? What is wrong with me? ಜೀವನೋತ್ಸಾಹ ಒಂದು ಬಹಳ ಮುಖ್ಯವಾಗಿರಬೇಕು, ಬಹಳ ಮುಖ್ಯ. ನಾನು ಫಸ್ಟ್ ಟೈಮ್ ಅಮೇರಿಕಕ್ಕೆ ಹೋದಾಗ, ನಾನು ಪಾಠ ಮಾಡೋಕ್ಕೆ ಹೋದದ್ದು ಅಮೇರಿಕಕ್ಕೆ ಮೊದಲೇ ಸಲ. I just all about 21, 22 year old boy. ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬನ್ನಿ, ತೋರಿಸ್ತೀನಿ ಅಂತ. ನನಗೇನು ಆಸೆ ಅಂದರೆ, ಫಸ್ಟ್ ಟೈಮ್ ಅಮೇರಿಕಕ್ಕೆ ಹೋಗಿದ್ದೀನಿ, ಅವ್ರು ದೊಡ್ಡ ಶಾಪಿಂಗ್ ಮಾಲಿಗೆ ಕರ್ಕೊಂಡು ಹೋಗ್ತಾರೆ, ಮಾರ್ಕೆಟಿಗೆ ಹೋಗ್ತಾರೆ ಅಂದ್ಕೊಂಡಿದ್ದೆ. ಒಂದು ಕಾಡಿಗೆ ಕರ್ಕೊಂಡು ಹೋದ್ರು.
ಕಾಡು ಏನಪ್ಪ ಇದು ಕಾಡಿಗೆ ಕರ್ಕೊಂಬಂದ್ರು. ಆ ಕಾಡೊಳಗೆ ಹೋಗ್ಬೇಕಾದ್ರೆ ನಮ್ಮ ಜೇಬೆಲ್ಲ ಪರೀಕ್ಷೆ ಮಾಡ್ತಾರೆ. ನೀವು ರಾಷ್ಟ್ರಪತಿ ಮನೆಗೆ ಅಥವಾ ಯಾರು ದೊಡ್ಡವ್ರ ಮನೆಗೆ ಹೋದ್ರೆ ಏನು ಆಯುಧ ಇದೆಯಾ ನಿಮ್ಮ ಕಡೆ ಅಂತ ಪರೀಕ್ಷೆ ಮಾಡ್ತಾರೆ. ಹಾಗಲ್ಲಿ ಪರೀಕ್ಷೆ ಮಾಡ್ತಾರೆ. ಒಂದು ಚಾಕು ಇಲ್ಲ, ಏನೂ ಅಲೋ ಮಾಡಲ್ಲ ನಿಮ್ಮನ್ನು. ಅಂದ್ರೆ ಒಳಗಡೆ ಹೋದಾಗ ಮರದ ಒಂದು ಎಲೆ ಕೂಡ ಕತ್ತರಿಸೋಕೆ ಬಿಡಲ್ಲ ನಿಮ್ಮನ್ನು. ಟೊಂಗೆ ಅಂತೂ ಬಿಡಿ, ಕತ್ತರಿಸೋಕೆ ಸಾಧ್ಯನೇ ಇಲ್ಲ. ಒಳಗೆ ಹೋಗಿ ನೋಡ್ತೀನಿ, ಏನು ಮರಗಳಪ್ಪ ಅವು, 200 ಅಡಿ 300 ಅಡಿ ಮರಗಳು, ಒಂದನ್ನು ಕತ್ತರಿಸಿಲ್ಲ. ತಮ್ಮ ಆವೇಶ ಬಂದು ತಾವೇ ಬೀಳಬೇಕು ಅಂತ ತಗೊಂಡು ಹೋಗ್ಬೇಕು ಅಷ್ಟೇ ನೀವು. ಅಲ್ಲಿ ಹೋದಾಗ ಒಂದು ಮರ ಇತ್ತು, ಪ್ರಪಂಚದ ಅತ್ಯಂತ ದೊಡ್ಡ ಮರ ಅಂತ. ಅದಕ್ಕೆ ಹೆಸರಿಟ್ಟಿದ್ದಾರೆ, ಜನರಲ್ ಅಂತ ಕರೀತಾರೆ ಅದಕ್ಕೆ, ಜನರಲ್ ಆರ್ಮಿ ಚೀಫ್. ಎಷ್ಟು ದೊಡ್ಡ ಮರ ಅದು! ಅದು ಕಾಂಡ ಸುತ್ತ ಹಾಕ್ಬೇಕಾದ್ರೆ 50 ಜನ ಕೈ ಹಿಡ್ಕೋಬೇಕು, ಹಿಂಗೆ ದೊಡ್ಡವರು 50 ಜನ ಕೈ ಹಿಡ್ಕೋಬೇಕು. ಅದು ದೊಡ್ಡ ಗಿಡ, ಮೇಲೆ ಪಕ್ಷಿಗಳು, ಸಾವಿರಾರು ಲಕ್ಷಾಂತರ ಪಕ್ಷಿಗಳು ಕೂತಿದ್ದಾರೆ. ನೋಡಿದೆ, ಅದ್ಭುತ ಅನ್ನಿಸ್ತು. ನಾನು ಕತೆ ಬರೆದ್ಬಿಟ್ಟೆ. ಕತೆ ಬರೆದು ರೀಡರ್ಸ್ ಡೈಜೆಸ್ಟ್ ಅಂತ ಮ್ಯಾಗಝಿನ್ ಇತ್ತು ಅವಾಗ, ಅದ್ರಲ್ಲಿ ಪಬ್ಲಿಷ್ ಮಾಡಿದೆ. ಈ ಗಿಡ ಇದೆಯಲ್ಲ, ದೊಡ್ಡ ಗಿಡ ಇದೆಯಲ್ಲ, ಬರೋ ದೊಡ್ಡ ಗಿಡ, ಅದು ಯಾವತ್ತೂ ಒಂದೇ ಸಣ್ಣ ಸಸಿಯಾಗಿರ್ಬೇಕಲ್ಲ. 100 ವರ್ಷನೋ 200 ವರ್ಷ 300 ವರ್ಷ ಹಿಂದೆ ಸಣ್ಣ ಸಸಿಯಾಗಿರ್ಬೇಕು. ನಾನು ಒಂದು ಸೃಷ್ಟಿ ಮಾಡಿದೆ, ಈ ಸಸಿಗೆ ಒಬ್ಬ ತಮ್ಮ ಇದ್ದ ಅಂತ, ಸಣ್ಣ ಸಸಿ ಇದೆ. ನನ್ನಂತವನು ಯಾವನೋ ಒಂದು ಹೋಗಿ ಸಸಿ ತಂದ ತನ್ನ ಮನೆಗೆ. ಈ ಮಡಿಕೆಯಲ್ಲಿ ಹಾಕಿ ಬೆಳೆಸ್ತೀವಿ ನೋಡಿ ಮನೆಗೆ, ಹಾಗೆ ಪಾಟಲ್ಲಿ ಹಾಕಿ ಬೆಳೆಸಿದ. ಅದು ಬೆಳೀತು, ಪಾಟ್ ಒಡೆದೋಯ್ತು. ಯಾಕೆ ಹೊಡಿತಿದ್ದು? ದೊಡ್ಡ ಪಾಟ್ ಹಾಕಿದ, ಮತ್ತೊಂದು ತಿಂಗಳು ಅದು ಹೊಡೆದೋಯ್ತು. ಏನೋ ತಕರಾರಿದೆ ಇರೋದು ಅಂತ ಒಂದು ಭಾನುವಾರ ಕೂತ್ಕೊಂಡ, ಎಲ್ಲ ಮಣ್ಣು ತೆಗೆದು ನೋಡ್ತಾನೆ, ಬೇರೆ ಇಷ್ಟು ಉದ್ದ ಆಗಿದೆ. ಓಹೋ ಹೋ, ಇದರಿಂದಾನೇ ಹೊಡಿತಾ ಇದೆ ಪಾಟು ಅಂತ ಮೇಲೆ 3 ಇಂಚಿಟ್ಟ ಉಳ್ಕಿದ್ರೆ ಕತ್ತರಿಸ್ಬಿಟ್ಟ. ಬೇರೆ ಮೇಲಿನ ಚಿಗುರೆಲ್ಲ ಕತ್ತರಿಸಿದ. ಮತ್ತು ಮಡಿಕೆಯಲ್ಲಿ ಹಾಕಿದ, ನೀರು ಹಾಕಿದ, ಗೊಬ್ಬರ ಹಾಕಿದ, ಬಿಸಿಲಿಗೆ ಬಿಟ್ಟ. ಪ್ರತಿ ತಿಂಗಳು ಮೊದಲನೇ ಭಾನುವಾರ ಇದೇ ಕೆಲಸ ಅವನು, ಬೇರೆ ಕತ್ತರಿಸೋದು, ಚಿಗುರು ಕತ್ತರಿಸೋದು. ಹಾಗೆ ಮಾಡಿದ 50 ವರ್ಷ ಆದರೂ ಇಷ್ಟೇ ಉಳ್ಕೊಂತು ಗಿಡ. ನಮ್ಮ ಜಪಾನಿ ಭಾಷೆಯಲ್ಲಿ ಅದಕ್ಕೆ ಬಾನ್ಸಾಯ್ ಅಂತ ಕರೀತಾರೆ, ಬಾನ್ಸಾಯ್ ಅಲ್ವಾ? ನನಗೆ ಬಾನ್ಸಾಯ್ ಬಗ್ಗೆ ಪ್ರೀತಿ ಇದೆ, ಅದ್ರ ಬಗ್ಗೆ ಕಂಪ್ಲೇಂಟ್ ಇಲ್ಲ. ಆದರೆ ಬಾನ್ಸಾಯಿ ಮಾಲಕನ ಮೇಲೆ ಅವಲಂಬನ ಆಗಿರುವಂಥದ್ದು. ನೀವು ಮನೆ ಕೀಲಿ ಹಾಕಿ ಒಂದು ತಿಂಗಳು ಹೋದರೆ ಬರೋದಿಲ್ಲ, ಇರೋಲ್ಲ. ನಾನು ಜಪಾನಲ್ಲಿ ಪಾಠ ಮಾಡಿ ವಾಪಸ್ ಇಂಡಿಯಾಕ್ಕೆ ಬಂದಾಗ ನಮ್ಮ ಶಿಷ್ಯರೆಲ್ಲ ಸೇರೋದು ಗಿಫ್ಟ್ ಕೊಟ್ಟಿದ್ರು. ಗಿಫ್ಟ್ ಏನೋ ಚೆನ್ನಾಗಿತ್ತು. ನನ್ನ ಹೆಂಡತಿಗೆ ಏನಿದೆ ನೋಡಿ ಒಳಗೆ ಅಂತಂದೆ. ಅಯ್ಯೋ ಗಿಡ ಇದೆ ಒಳಗಡೆ ಅಂದ್ರು. ಇಷ್ಟೇ ಗಿಡ, ದಾಳಿಂಬೆ ಗಿಡ. ಅಂತ ಒಂದು ಲೇಬಲ್ ಹಚ್ಚಿದ್ದಾರೆ, this is 60 year old plant ಅಂತ. ಅಯ್ಯೋ ಹಂಗಂದ್ಯಾ? ನನಗೆ 4 ಕಣ್ಣು, 2 ಸ್ವಂತದ್ದು 2 ಬಾಡಿಗೆ. ನನಗೆ ಕಾಣಿಸ್ತಾನೆ ಇಲ್ಲ, ಹಣ್ಣಾಗಿದೆ ಅದ್ರೊಳಗೆ ಇಟ್ಟಿಟ್ಟೆ ಹಣ್ಣು, ತಿನ್ನೋಕ್ಕಾಗಲ್ಲ, ನೋಡೋಕಟ್ಟೆ ಚಂದ ಅದು.
ಗಿಫ್ಟ್ ಏನೋ ಚೆನ್ನಾಗಿತ್ತಪ್ಪ, ಅದ್ರ ಜೊತೆ ಒಂದು ಇನ್ಸ್ಟ್ರಕ್ಷನ್ ಸ್ಲಿಪ್ ಇದೆ ಒಂದು. ಅದು ಗಾಬರಿ ಆಯ್ತು, ನಂಗೆ ಬರೆದಿದ್ದಾರೆ, ಈ ಮರ ಬಹಳ ಚೆನ್ನಾಗಿದೆ, ಇದನ್ನ ಬಿಸಿಲಲ್ಲಿ ಇಡಬೇಡಿ, ಒಣಗಿ ಹೋಗುತ್ತೆ, ಬರೀ ನೆರಳಲ್ಲಿ ಇಟ್ಟರೆ ಬೆಳೆಯೋಲ್ಲ, ಹಿರಣ್ಯಕಶಿಪು ಸಾವಿದೆ, ಒಳಗೂ ಹೋಗಂಗಿಲ್ಲ ಹೊರಗೂ ಹೋಗಂಗಿಲ್ಲ, ಜಾಸ್ತಿ ನೀರು ಹಾಕಬೇಡಿ ಕೊಳತು ಹೋಗುತ್ತೆ, ಕಮ್ಮಿ ಹಾಕಿದ್ರೆ ಒಣಗಿ ಹೋಗುತ್ತೆ. ಒಂದು ಗೊಬ್ಬರದ ಪ್ಯಾಕೆಟ್ ಕೊಟ್ಟಿದ್ರು, ಜಾಸ್ತಿ ಹಾಕಿದ್ರೆ ಬೇರೆ ಸುಟ್ಟು ಹೋಗುತ್ತೆ, ಕಮ್ಮಿ ಹಾಕಿದ್ರೆ ಬೆಳೆಯಲ್ಲ. ಯಾರಿಗಾರು ಕೊಟ್ಬಿಟ್ಟಿದೆ ನಾನು, ಯಾರಿಗೆ ಕಾಪಾಡ್ಬೇಕು. ಆದರೆ ಅದ್ರ ಅಣ್ಣ ಇದ್ದಾನ ಅಲ್ಲಿ, ಶರ್ಮನ್, ಕಿಂಗ್ ಶರ್ಮನ್ ಅಂತ, ಜನರಲ್ ಶರ್ಮನ್, ಕಿಂಗ್ ಶರ್ಮನ್ ಅಂತ ಕರೀತಾರೆ. ಅವನು ಯಾರ ಮೇಲೆ ಡಿಪೆಂಡ್ ಆದದ್ದು? ಯಾರ ಮೇಲೂ ಡಿಪೆಂಡ್ ಆಗಿಲ್ಲ, ಲಕ್ಷಾಂತರ ಪಕ್ಷಿ ಅದ್ರ ಮೇಲೆ ಡಿಪೆಂಡ್ ಆಗಿದ್ದ ಅಲ್ವಾ? ನಾವು ಪ್ರಶ್ನೆ ಕೇಳ್ಕೋಬೇಕು ನಮ್ಮನ್ನ, what I want to be, ನಾನು ಏನಾಗ್ಬೇಕು? ಬಾನ್ಸಾಯಿ ಆಗ್ಬೇಕಾ, ಕಿಂಗ್ ಶರ್ಮನ್ ಆಗ್ಬೇಕಾ? ಎಲ್ಲರೂ ಹೇಳ್ತಾರೆ ಕಿಂಗ್ ಶರ್ಮನ್ ಆಗ್ಬೇಕು ಅಲ್ಲ. ಕಿಂಗ್ ಶರ್ಮನ್ ಆಗ್ಬೇಕಾದ್ರೆ ಸಣ್ಣ ಸಣ್ಣದಕ್ಕೆ ಹೆದರಿದ್ರೆ ಆಗೋಲ್ಲ. ಕಿಂಗ್ ಶರ್ಮನ್ ನೋಡಿ, ಜಗತ್ತಿಗೆ ದೊಡ್ಡದು, ಮರ ದೊಡ್ಡದು, ಆ ಜೀವನೋತ್ಸಾಹ, ಆ ಉತ್ಸಾಹ ನಮಗಿರ್ಬೇಕು. ಇನ್ನೊಂದು ಗುಣ ಬಹಳ ಮುಖ್ಯವಾಗಿರ್ಬೇಕಾದದ್ದು ಅಂದ್ರೆ ಹಾರ್ಡ್ ವರ್ಕ್. ದಯವಿಟ್ಟು ಮಕ್ಕಳೇ ತಿಳ್ಕೊಳ್ಳಿ, ಸುಲಭವಾಗಿ ಯಾವುದೂ ಸಾಧ್ಯ ಆಗಿಲ್ಲ ಜೀವನದಲ್ಲಿ, ಯಾವುದೂ ಸಾಧ್ಯ ಆಗೋದೂ ಇಲ್ಲ. ನೀವು ನೋಡಿದ್ದೀರಿ, ಮೇರಿ ಕ್ಯೂರಿ ಬಗ್ಗೆ ಕೇಳ್ತೀವಿ ನಾವು, ಅದ್ಭುತ ರಿಸರ್ಚ್ ಮಾಡಿದವರು, ನೊಬೆಲ್ ಪ್ರಶಸ್ತಿ ಬಂದಂತ ಹೆಣ್ಮಗಳು. ಆಕೆ ಲ್ಯಾಬ್ರೋಟರಿ ನೋಡಿದ್ದೆ ನಾನು, ಲ್ಯಾಬ್ರೋಟರಿನೇ ಅಲ್ಲ ರೀ ಅದು, shed, car shed. Car shed ಪಕ್ಕದಲ್ಲಿ ರಾಶಿ ರಾಶಿ ಪಿಚ್ ಬ್ಲೇಡ್ ಬಿದ್ದಿರ್ಬೇಕು. ಪೋಲೆಂಡಲ್ಲಿ ವಿಪರೀತ ಚಳಿ, -12 -14 ಇರುತ್ತೆ. ಗ್ಲೌಸ್ ಇಲ್ಲ ಆಕೆಗೆ, ಹರ್ಕಲ್ ಗ್ಲೌಸು. ಅದರಲ್ಲಿ ನೋಡಿ ಮಾಡಿ ಪಿಚ್ ಬ್ಲೇಡ್ ಕಾಯಿಸಿ ಸೋಸಿ ಮಾಡಿದಾಗ ಒಂದು ಟನ್ ಸೋಸಿದ್ರೆ ಅರ್ಧ ಗ್ರಾಮ್ ರೇಡಿಯಂ ಬರ್ಬೇಕು, ಅರ್ಧ ಗ್ರಾಮ್ ಒಂದು ಟನ್ ಸೋಸಿದ್ರೆ ಎಷ್ಟು ಎಫರ್ಟ್ ಹಾಕಿರ್ಬೇಕಲ್ಲ ತಾಯಿ ಯಾಕೆ. ಅಷ್ಟು ಮಾಡಿದ್ದಕ್ಕೆ ಇವತ್ತು ಜಗತ್ತಲ್ಲಿ ಲಕ್ಷಾಂತರ ಕೋಟ್ಯಾಂತರ ಜನ ಕ್ಯಾನ್ಸರ್ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ. Every time I think of radiation, I think of the slogging of Marie Curie. ಎಷ್ಟು ದುಡಿದಿರ್ಬೇಕಪ್ಪ ಹೆಣ್ಮಕ್ಳು. ಐನ್ಸ್ಟೀನ್, ಥಾಮಸ್ ಅಲ್ವಾ, ಎಡಿಸನ್, ಯಾರಂತ ಪ್ರೈಮ್ ಮಿನಿಸ್ಟರ್ ತಗೊಳ್ಳಿ, ದಿನಕ್ಕೆ 18 ತಾಸು ದುಡಿಲೇಬೇಕು, ಬೇರೆ ಗತಿ ಇಲ್ಲ. ಅದರಿಂದ ಆರಾಮಾಗಿ ಕೂತ್ಕೊಂಡು ನಾವು ಕೇಳಿದ್ದೆ, ಬಾಕ್ಸರ್ ಇದ್ದವನು ಮೊಹಮ್ಮದ್ ಅಲಿ ಅಂತ, ಕ್ಯಾಶಿಯಸ್ ಕ್ಲೇ ಅಂತ ಮೊಹಮ್ಮದ್ ಅಲಿ ಅದ. ನೀವು ಕೇಳಿದ್ದೀರ ಹುಡುಗರೆಲ್ಲ, boxing, heavy weight boxing champion. ನಾನು ಹೀರೋ ಅವನು ನಮ್ಮ ಕಾಲೇಜಲ್ಲಿದ್ದಾಗ. ಅವಾಗೆಲ್ಲ ಪೋಸ್ಟರ್ ಇರೋ, ದೊಡ್ಡ ದೊಡ್ಡ ಪೋಸ್ಟರ್ ಇರೋರಿಗೆ, ಅವ್ನು ಹಿಂಗೆ ಉಗ್ರ ಮುಖ ಇರ್ಬೇಕು ಹಿಂಗೆ ಅವನ ಚಿತ್ರ, ಕೆಳಗಡೆ ಒಂದು ಟ್ಯಾಗ್ಲೈನ್ ಇರ್ತಿತ್ತು, I conquer the world by power, I conquer the world by power ಅಂತ. ನನಗೆ ಅವಾಗೆಲ್ಲ ಕಾಲೇಜಲ್ಲಿ ಹುಡುಗರು ಹುಡುಗಿಯರ ಪೋಸ್ಟರ್, ಮೊಹಮ್ಮದ್ ಅಲಿ ಪೋಸ್ಟರ್. ನಾನು ಅಮೆರಿಕಕ್ಕೆ ಹೋದಾಗ ಹುಡ್ಕಾಡ್ಕೊಂಡು ಹೋದೆ, ಶಿಕಾಗೋದಲ್ಲಿದ್ದರು, ಹೋಗಿದ್ದೆ ನೋಡಿದೆ. ಮುಂದೆ 10-12 ಸಲ ನೋಡಿದ್ದೇನೆ ಅವರು. ತೀರ್ಕೊಳ್ಳೋಕ್ಕಿಂತ ಒಂದು ವರ್ಷ ಮೊದಲು ನಾನು ಹೋದಾಗ ಶಿಕಾಗೋದಲ್ಲೇ ಒಂದು ಸಣ್ಣ ಪ್ರೋಗ್ರಾಮ್, ಅವ್ರು ಬಂದಿದ್ರು, ಮೊಹಮ್ಮದ್ ಅಲಿ ಹ್ಯಾಡ್ ಕಮ್. ಅವ್ರಿಗೆ ಪಾರ್ಕಿನ್ಸನ್ ರೋಗ ಇದೆ, ಕೈ ನಡುಗುತ್ತೆ, ತಲೆ ನಡುಗುತ್ತೆ, ಊಟ ಮಾಡಬೇಕಾದ್ರೆ ಯಾರೋ ಗದ್ದ ಹಿಡ್ಕೋಬೇಕು, ಕಾಫಿ ಕುಡಿಸ್ಬೇಕಾದ್ರೆ. ನಾನು ಆ ಕಡೆ ಕೂತ್ಕೊಂಡು ಅವ್ರನ್ನೇ ನೋಡ್ತಾ ಇದ್ದೆ. He was my hero ಅಲ್ವಾ.
ಪಾಪ ಒಂದು ಸ್ಯಾಂಡ್ವಿಚ್ ತಿನ್ನಿಸ್ಬೇಕು ಅಂತ ಒದ್ದಾಡ್ತಾ ಇದ್ದಾರೆ ಹೆಣ್ಮಕ್ಳು. ಆಗ್ತಾ ಇದೆ, ಎಲ್ಲ ಮೈ ಮೇಲೆ ಬೀಳ್ತಾ ಇದೆ. ತಕ್ಷಣ ನನಗೆ ಕೆಟ್ಟ ಅನಿಸ್ತು. ಒಂದು ಕಾಲಕ್ಕೆ ಎದುರಿಗೆ ಬಂದಂಥ ಎಲ್ಲ ಮೂಗನ್ನು ಗುದ್ದಿದಂಥ ಮೊಹಮ್ಮದ್ ಅಲಿ ಇವತ್ತು ಬ್ರೆಡ್ ಹಿಡ್ಕೊಳಕ್ ಆಗ್ತಾ ಇಲ್ಲ ಅಲ್ಲ. ಆದರೆ ಆ ಹಂತ ಬರೋ ತನಕ ಮನುಷ್ಯ ಎಷ್ಟು ದುಡಿದಿರ್ಬೇಕು. ನನಗನ್ನಿಸ್ತು, ಯಾರಿಗಾದ್ರೂ ಒಂದ್ ದಿವಸ ಶಕ್ತಿ ಕುಂದೋದು ಸಾಧ್ಯ ಇದೆ, ಆದ್ರೆ ಶಕ್ತಿ ಇದ್ದಾಗ ನಾನು ಹ್ಯಾಂಗೆ ಬಳಸ್ಕೋತೀನಿ ಅನ್ನೋದು ಮುಖ್ಯ. ದಯವಿಟ್ಟು ನಾನು ನಿಮಗೆ ಬೇಡ್ಕೊಳ್ಳೋದು, youth is on your side, ವಯಸ್ಸು ನಿಮ್ಮ ಕಡೆ ಇದೆ. Is wonderful age, wonderful times. ಆದರೆ ಇಲ್ಲಿ ಶ್ರಮ ಹಾಕೋದು ಮರಿಬೇಡಿ. If you work hard, there are only two options: work hard now and be happy ever after, or be happy now and suffer ever after. ಎಷ್ಟೋ ಮಕ್ಕಳು ನಾವು ನೋಡಿದ್ದೀವಿ, ಶಿಕ್ಷಕರಿದ್ದಾರೆ ಇಲ್ಲಿ, 10 ಮಾರ್ಕಲ್ಲಿ ಹೋಯ್ತು ಸರ್ ನಂದು, 10 ಮಾರ್ಕಲ್ಲಿ ಹೋಯ್ತು. ಆಗ ಅನ್ಸುತ್ತೆ ಇನ್ನೊಂದು ತಾಸು ಓದಿದ್ರೆ ಆಗಿರೋದೇನೋ, ಆದರೆ ಪರೀಕ್ಷೆ ಆಗೋಗಿದೆ, ರಿಸಲ್ಟ್ ಆಗೋಗಿದೆ, ಏನು ಮಾಡೋಕ್ಕಾಗಲ್ಲ. ಆವಾಗ ಒದ್ದಾಡೋದಕ್ಕಿಂತ ವರ್ಕ್ ಹಾರ್ಡ್. ನಿಮ್ಮ ತಂದೆ ತಾಯಿ ನಿಮಗೋಸ್ಕರ ತುಂಬ ಶ್ರಮ ಹಾಕಿದ್ದಾರೆ, ದುಡ್ಡು ಖರ್ಚು ಮಾಡಿದ್ದಾರೆ, ಕಳಿಸಿದ್ದಾರೆ. ಪ್ರತಿ ಕ್ಷಣ ನೀವು ಓದ್ಬೇಕಾದ್ರೆ ನಿಮ್ಮ ತಂದೆ ಕಣ್ಮುಂದೆ, ತಾಯಿ ಕಣ್ಮುಂದೆ ಬರಬೇಕು. ಒಂದು ಮಾತು ಹೇಳ್ತೀನಿ ಮಕ್ಕಳೇ, ನೀವು ಯಶಸ್ಸಾಗ್ಬೇಕಾದ್ರೆ ಒಂದೇ ಒಂದು ಕಂಡೀಷನ್, ನಿಮ್ಮ ತಾಯಿ, ನೀವು ದೇವರನ್ನು ನೋಡಲಿಕ್ಕಿಲ್ಲ, ನಿಮ್ಮ ತಾಯಿ ನೋಡಿದ್ದೀರಿ ಸಾಕು. ನಿಮ್ಮ ನಡವಳಿಕೆಯಿಂದ, ನಿಮ್ಮ ಮಾತಿನಿಂದ, ನಿಮ್ಮ ಪ್ರಯತ್ನದಿಂದ ನಿಮ್ಮ ತಾಯಿ ಕಣ್ಣಲ್ಲಿ ಒಂದು ಹನಿ ನೀರು ಬಂದರೆ ಯಶಸ್ಸು ನಿಮಗೆ ಸಿಗೋಲ್ಲ. ತಾಯಿಗಿಂತ ದೊಡ್ಡ ದೇವರು ನಾನು ಕಾಣಿಸಿಲ್ಲ ಇದುವರೆಗೂ. ನಿಮ್ಮನ್ನು ಅತ್ಯಂತ ಪ್ರೀತಿ ಮಾಡುವಂಥ ಒಂದೇ ಒಂದು ಜೀವ ತಾಯಿ, ಆಮೇಲೆ ತಂದೆ, ಸೆಕೆಂಡ್, ಫಸ್ಟ್ ತಾಯಿ. ನಿಮ್ಗೆ ಒಳ್ಳೆ ರಿಸಲ್ಟ್ ಬಂದರೆ ನಿಮಗಿಂತ 100 ಪಟ್ಟು ಸಂತೋಷ ಪಡೋದು ತಾಯಿ. ನಿಮಗೇನಾದರೂ ಸೋಲಾದರೆ ನಿಮ್ಗೆ ಆದ ನೋವಿಗಿಂತ ಹೆಚ್ಚು ನೋವು ಪಡೋದು ತಾಯಿ. ಕಣ್ಣು ಮುಂದೆ ಚಿತ್ರ ಇರಲಿ ತಾಯಿ ಓದುವಾಗ, ಅಮ್ಮ I do it, I do it for you. Hard work. And third is social commitment. ಅದು ಹೇಳಿ ಮುಗಿಸ್ಬಿಡ್ತೀನಿ. ಸೋಷಿಯಲ್ ಕಮಿಟ್ಮೆಂಟ್, ನೀವು ಎಷ್ಟೇ ದೊಡ್ಡವರಾಗಿ, ಎಷ್ಟೇ ಚೆನ್ನಾಗಿರಿ, ನೀವು ಬೇಕಾದಷ್ಟು ಗಳಿಸಿ. ಯಾವ ನಾನು ಕೆಮಿಸ್ಟ್ರಿ ಪಾಠ ಮಾಡ್ತಿದ್ದೆ ಕಾಲೇಜಲ್ಲಿ, MSc ಹುಡುಗರಿಗೆ ಪಾಠ ಮಾಡ್ತಿದ್ದೆ. ಒಂದ್ಸಲ ಮಾತಾಡ್ತಾ ಮಾತಾಡ್ತಾ ಹುಡುಗರು ಕೇಳಿದೆ, ಸ್ಟೈಲೇ ಹಾಗೆ ಹೇಳ್ತಾ ಹೇಳ್ತಾ ಬೇರೆ ಕಡೆ ಹೋಗ್ಬಿಡ್ತೀವಿ. ಹುಡುಗರು ಕೇಳಿದೆ, ನಿಮ್ಮಲ್ಲಿ ನಿಮ್ಮ ಅಜ್ಜನ ಹೆಸರು ಎಷ್ಟು ಮಂದಿ ಗೊತ್ತು ನಿಮಗೆ ಅಂತ ಕೇಳಿದೆ. ಹುಡುಗರಂದ್ರು ಕೆಮಿಸ್ಟ್ರಿ ಅಜ್ಜನಿಗೆ ಏನು ಸಂಬಂಧ ಕೇಳಿದ್ನಲ್ಲ, ಎಲ್ಲರೂ ಕೈ ಎತ್ತಿದ್ರು. ಅಡ್ಡಿಲ್ಲ, ಎಲ್ಲರಿಗೂ ಗೊತ್ತಲ್ಲ ಅಜ್ಜನ ಹೆಸರು. ಒಂದ್ 2 ಸೆಕೆಂಡ್ ಬಿಟ್ಟೆ, ನಿಮ್ಮ ಅಜ್ಜನ ಅಜ್ಜನ ಹೆಸರು ಎಷ್ಟು ಮಂದಿಗೆ ಗೊತ್ತು ಅಂತ ಕೇಳಿದೆ. ಅವ್ರ ಮುಖ ಮುಖ ನೋಡ್ಕೊಂಡು 2 ಕೈ ಬೇಡೋ ಬೇಡೋ ಅವ್ರಿಗೆ ಎತ್ತ 2 ಕೈ. ಅಡ್ಡಿಲ್ಲ, ಇಬ್ಬರಿಗಾದ್ರೂ ಗೊತ್ತಲ್ಲ ಅಜ್ಜನ ಅಜ್ಜನ ಹೆಸರು ಅಂದೆ. ಮತ್ತೆ 2 ಸೆಕೆಂಡ್ ಬಿಟ್ಟು, ನಿಮ್ಮ ಅಜ್ಜನ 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 ಹೆಸರು ಎಷ್ಟು ಮಂದಿಗೆ ಗೊತ್ತು ಅಂದೆ. ಯಾರಿಗೂ ಗೊತ್ತಿರಲಿಲ್ಲ. ಆಶ್ಚರ್ಯ ಅಲ್ವಾ, ನಿಮ್ಮ ಅಜ್ಜನ ಅಜ್ಜನ ಹೆಸರು ಗೊತ್ತಿಲ್ಲ ನಿಮಗೆ ಯಾಕೆ ಅಂತ ಕೇಳಿದೆ. ಒಬ್ಬ ಹುಡುಗಿ ಎದ್ದು ನಿಂತ್ಕೊಂಡು ಒಟ್ಟಾಗಿ ಏನು ಪ್ರಯೋಜನ ಬಿಡಿ ಸರ್ ಅಂದು. ಅಂದೆ, ಅಮ್ಮ ತಾಯಿ, ನಾನು ನಮ್ಮ ಅಜ್ಜನ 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 ಹೆಸರು ಕೇಳ್ತಾ ಇಲ್ಲ, ನಿಮ್ಮ ಅಜ್ಜನ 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 ಹೆಸರು ಕೇಳ್ತಾ ಇದ್ದೇನೆ, ಏನು ಪ್ರಯೋಜನ ಅಂತೀಯಲ್ಲಮ್ಮ ಅಂದೆ. ಹೌದು ಸರ್, ಏನು ದೊಡ್ಡ ಸಾಧನೆ ಮಾಡಿದ್ರೆ ಏನು ಕೊಡ್ಬೇಕು ಸರ್ ಅಂದು. ಆಕೆ ಕೋಪ ನೋಡಿ, ಅಮ್ಮ ತಾಯಿ ಸುಮ್ಮನೆ ಕೂತ್ಕೊಮ್ಮ, ಉಳಿದವ್ರು ಹೇಳಿದೆ, ಇನ್ನು ಕೆಲವು ಪ್ರಶ್ನೆ ಹೆಸರು ಹೇಳ್ತಾ ಹೋಗ್ತೀನಿ, ಹೆಸರು ಹೇಳ್ತೀನಿ ಕೆಲವೊಂದನ್ನ, ಗೊತ್ತಿದ್ರೆ ಕೈ ಎತ್ತಿ ಬಿಟ್ಬಿಡಿ ಅಂದೆ. ಕುತೂಹಲ, ಏನು ಹೆಸರು ಹೇಳ್ತೀನಿ ಅಂತ ನಾ ಕೇಳಿದೆ. ರಾಮ ಗೊತ್ತಾ? ಅಯೋಧ್ಯ ರಾಮ ಎಲ್ಲರೂ ಗೊತ್ತು. ಕೃಷ್ಣ ಗೊತ್ತು, ಬುದ್ಧ, ಮಹಾವೀರ ಎಲ್ಲರೂ ಗೊತ್ತು. ರಾಮಕೃಷ್ಣ, ವಿವೇಕಾನಂದ, ಶಂಕರಾಚಾರ್ಯ ಗೊತ್ತು, ಬಸವಣ್ಣ ಗೊತ್ತು, ಎಲ್ಲರೂ ಗೊತ್ತಂದ್ರು. ನನ್ನ ತಕರಾರು ಬಂತು ನೋಡಿ ಅಂತ. ನನ್ನ ತಕರಾರಿದೆ ಈಗ. ನನ್ನ ತಕರಾರು ಏನು ಅಂದ್ರೆ, ಇಷ್ಟು ಒಂದೇ ಹೆಸರು ಹೇಳಿದ್ನಲ್ಲ, ರಾಮನಿಂದ ಬಸವಣ್ಣವ್ರ ತನಕ ಹೆಸರು ಹೇಳಿದ್ನಲ್ಲ, ಇವ್ರು ಯಾರು ಮೊಮ್ಮಗನ ಮೊಮ್ಮಗನ ಮೊಮ್ಮಗ ನಾನಲ್ಲ. ಅದೆಲ್ಲರ ಹೆಸರು ನೆನ್ಪಿಟ್ಟಿದ್ದೀನಿ, ಅದು ನಮ್ಮ ಸ್ವಂತ ಅಜ್ಜನ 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 ಹೆಸರೇ ಗೊತ್ತಿಲ್ಲ ನನಗೆ, ಯಾಕೆ ವಿಚಾರ ಮಾಡಿ ಹೇಳಿ ಅಂತಂದೆ. ನನ್ನ ಕ್ಲಾಸಲ್ಲಿ ಹುಡುಗಿ, ಬ್ರಿಲಿಯಂಟ್ ಹುಡುಗಿ, ಪದ್ಮಿನಿ ಪ್ರಿಯದರ್ಶಿನಿ ಅಂತ, ಆಕೆ ಕಣ್ಣಲ್ಲಿ ನೀರಿತ್ತು. ಏನಾಯ್ತು ಪದ್ಮಿನಿ ಅಂತ ಕೇಳಿದೆ. ಎದ್ದು ನಿಂತ್ಕೊಂಡು ಕಣ್ಣು ಒರೆಸ್ಕೊಂಡು ಹೇಳಿದ್ರು, ಸರ್ ನಿಮ್ಮ ಪ್ರಶ್ನೆ ಇದೆಯಲ್ಲ ನನ್ನ ಜೀವನಕ್ಕೊಂದು ಮಾರ್ಗದರ್ಶಿ ಆಯಿತು ಸರ್ ಅಂತ. ಹೌದಾ, ಏನಾಯ್ತು ಅಂತ ಹೇಳಿದೆ. ಆಕೆ ಹೇಳಿದ ಮೇಲೆ ಅದು ನನಗೂ ಮಾರ್ಗದರ್ಶಿ ಆಯಿತು, ನಿಮಗೂ ಆಗ್ಬೋದು. ಅವಳಿಗೆ ಎಷ್ಟು ಚಂದ ಹೇಳಿದ್ರು ಗೊತ್ತಾ, sir I learn a lesson from this. ಏನು ಅಂದರೆ, anyone who lives for himself shall not be remembered by the world, and anyone who lives for others shall not be forgotten. ಎಷ್ಟು ಚಂದ ನೋಡಿ, ಯಾರು ಬರೀ ತಮಗೋಸ್ಕರ ಬದುಕ್ತಾರೋ ಅವ್ರನ್ನ ಪ್ರಪಂಚ ನಿರ್ದಾಕ್ಷಿಣ್ಯವಾಗಿ ಮರೆತು ಬಿಡ್ತದೆ. ಯಾರು ಮತ್ತೊಬ್ಬರಿಗೋಸ್ಕರ ಬದುಕ್ತಾರೋ ಅವ್ರ ಪ್ರಪಂಚ ಯಾವತ್ತೂ ಮರೆಯೋದಿಲ್ಲ ಅಲ್ವಾ? ಬಸವಣ್ಣವ್ರ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿತ್ತು? ಬ್ಯಾಂಕೇ ಇರಲಿಲ್ಲ, ಎಲ್ಲಿ ಬ್ಯಾಲೆನ್ಸ್? ಅವ್ರು ಡಿಪಾಸಿಟ್ ಮಾಡಿದ್ದೆಲ್ಲ ನಮ್ಮ ಹೃದಯದಲ್ಲಿ. 900 ವರ್ಷಗಳ ಹಿಂದೆ ಬರೆದಂಥ ಕನ್ನಡ ಇವತ್ತಿಗೂ ಸಾಧ್ಯ ಆಗ್ತಾ ಇಲ್ಲಲ್ಲ ನಮಗೆ. ಕಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಒತ್ತಕ್ಷರ ಕೂಡ ಇಲ್ಲ. ಅದು ಭಾಷೆ. 900 ವರ್ಷದ ಚಿಂತನೆ ಕೂಡ ಬರಲಿಲ್ಲ. ಅವ್ರು ಮಾಡಿ ತಮಗೋಸ್ಕರ ಏನು ಮಾಡ್ಕೊಳ್ಳಿಲ್ಲ, ಶಂಕರಾಚಾರ್ಯ ಏನು ಮಾಡ್ಕೊಳ್ಳಿಲ್ಲ, ವಿವೇಕಾನಂದರು ಏನು ಮಾಡ್ಕೊಳ್ಳಿಲ್ಲ ತಮಗೋಸ್ಕರ. ಅಂದ್ರೆ ಪ್ರಪಂಚ ನೆನಪಿಟ್ಟದ್ದು, ಪ್ರಪಂಚಕ್ಕೆ ಯಾರು ಕಾಣಿಕೆ ಕೊಟ್ಟರು ಅವ್ರು ನೆನಪಿಟ್ಟಿದ್ದೆ ಹೊರತಾಗಿ ಪ್ರಪಂಚ ಪಡ್ಕೊಂಡವರಿಲ್ಲ. ಅದು ದಯವಿಟ್ಟು ನಾನು ಹೇಳ್ತೀನಿ, this is joy in giving, tremendous joy in giving. ಅಂದ್ರೆ ಎಲ್ಲರೂ ಸನ್ಯಾಸಿ ಆಗ್ಬೇಕು ಅಂತ ಖಂಡಿತ ಹೇಳ್ತಾ ಇಲ್ಲ, ಚೆನ್ನಾಗಿ ಬದುಕೋಣ, ಪ್ರಾಮಾಣಿಕವಾಗಿ ಗಳಿಸಿ, ಎಷ್ಟೇ ಗಳಿಸಿ ದೊಡ್ಡವರಾದ್ರೂ ಕೂಡ ಪಕ್ಕದಲ್ಲಿ ಕುಳಿತಂತವ್ರ ಕಣ್ಣಲ್ಲಿ ಒಂದು ಹನಿ ನೀರು ಬಂದ್ರೆ, ಒರೆಸುವಷ್ಟು ಮನುಷ್ಯತ್ವ ಇಲ್ಲದೆ ಹೋದ್ರೆ ನನ್ನ ಶಿಕ್ಷಣಕ್ಕೆ ಏನು ಅರ್ಥ ಇಲ್ಲ.